ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ದಿಣ್ಣೆಯಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಮತ್ತು ಹೆಬ್ಬಗೋಡಿ ಪೊಲೀಸ್ ಠಾಣೆ ಸಹಯೋಗದಲ್ಲಿ ಕಾನೂನು ಸುವ್ಯವಸ್ಥೆ ಪಾಲನೆ ಮತ್ತು ಅಪರಾಧ ಕೃತ್ಯಗಳ ನಿಯಂತ್ರಣಕ್ಕಾಗಿ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇನ್ನು ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಹೆಬ್ಬಗೋಡಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸೋಮಶೇಖರ್ ಅವರು ಮತ್ತು ಜನಪ್ರತಿನಿಧಿಗಳು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೆ ವಿನಯ್ ರವರು ವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಪ್ರಸನ್ನಕುಮಾರ್, ಹೆನ್ನಾಗರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಚಂದ್ರಕಲಾ ರವಿಕುಮಾರ್, ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಆರ್ ಕೆ ಕೇಶವರೆಡ್ಡಿ, ರಾಮಸ್ವಾಮಿ ರೆಡ್ಡಿ, ಶ್ರೀಮತಿ ಮುನಿರತ್ನಮ್ಮ ಮುನಿರಾಜು, ಯಾರಂಡಹಳ್ಳಿ ಹರೀಶ್ ರೆಡ್ಡಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಕಿರಣ್ ಕುಮಾರ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು, ಪೊಲೀಸರು ಭಾಗವಹಿಸಿದ್ರು.
ನನ್ನ ಹೆಸರು ಸೋಮಶೇಖರ್ ಅಂತೇಳಿ, ಹೆಬ್ಬಗೋಡಿ ಠಾಣೆ ಇನ್ಸ್ಪೆಕ್ಟರ್. ನಾವು ಈಗ ಕೆಲ ದಿನಗಳ ಹಿಂದೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ವಿನಯ ರೆಡ್ಡಿಯವರು ನಮ್ಮ ಠಾಣೆ ಬಂದಾಗ ಹೇಳ ಕೇಳ್ಕೊಂಡೆ, ನಿಮ್ಮದು ಗ್ರಾಮ ಪಂಚಾಯತಿ ನಮ್ಮ ಹೆಬ್ಬಗೋಡಿ ಠಾಣೆಗೆ ಸೇರಿದೆ. ಹೆನ್ನಾಗರ, ಎಚ್ ಹೊಸಳ್ಳಿ ಮತ್ತು ಕಿತ್ಗಾರನಹಳ್ಳಿ, ಕಾಶನಾಯಕನಹಳ್ಳಿ, ಯಾರಂಡಹಳ್ಳಿ ಈ ಐದು ಗ್ರಾಮಗಳು ಈಗ ಈ ಹೆಬ್ಬಗೋಡಿ ಠಾಣಾ ವ್ಯಾಪ್ತಿಗೆ, ಸೂರ್ಯನಗರ ಠಾಣಾ ವ್ಯಾಪ್ತಿಯಿಂದ ಹೆಬ್ಬಗೋಡಿ ನಗರ ಠಾಣಾ ವ್ಯಾಪ್ತಿಗೆ ಸೇರ್ಪಟ್ಟಿದ್ದೇವೆ ಈಗ ಕಳೆದ ಒಂದು ತಿಂಗಳಿಂದ. ಮತ್ತು ಹೆಬ್ಬಗೋಡಿ ಠಾಣಾ ವ್ಯಾಪ್ತಿ ಇಷ್ಟು ದಿನ ಬೆಂಗಳೂರು ರೂರಲ್ ಅಂಡರಲ್ಲಿ ಇತ್ತು. ಈಗ ಬೆಂಗಳೂರು ಸಿಟಿ ಕಮಿಷನರೇಟ್ ಅಂಡರಲ್ಲಿ ಈಗ ನಾವು ಲಾಸ್ಟ್ ಕಳೆದ ಒಂದು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಮೇಲಧಿಕಾರಿಗಳು ಎಲ್ಲ ಈಗ ಚೇಂಜ್ ಆಗಿದ್ದಾರೆ. ಈಗ ಬೆಂಗಳೂರು ರೂರಲ್ ಎಸ್ ಪಿ ಅವರು ಇದ್ರು ಮುಂಚೆ ಕಂಟ್ರೋಲ್, ಈಗ D C P south east madam ಇದ್ದಾರೆ. ಸೊ ಬೆಂಗಳೂರು ಕಮಿಷನರೇಟ್ ಅಂಡರಲ್ಲಿ ನಾವೀಗ ಕೆಲಸ ಮಾಡ್ತಾ ಇದ್ದೀವಿ. ಸೊ ಈ ಬಗ್ಗೆ ಒಂದು ನಾವು ಎಲ್ಲ ಗ್ರಾಮಸ್ಥರ ಪರಿಚಯ ಆಗಬೇಕು, ಮತ್ತು ಮುಖಂಡರುಗಳು ಪರಿಚಯ ಆಗಬೇಕು, ಮತ್ತು ಈ ಪೊಲೀಸ್ ಠಾಣೆ ಸೇರಿರೋ ಬಗ್ಗೆನೂ ಜನಗಳಿಗೂ ಅರಿವು ಮೂಡಿಸ್ಬೇಕು ಅಂತೇಳಿ ನಾವು ಕೇಳ್ಕೊಂಡಾಗ ಈ ಒಂದು ಕಾರ್ಯಕ್ರಮನ ಭಾಳ ಉತ್ತಮವಾಗಿ ಅವರು ಅರೇಂಜ್ ಮಾಡಿದ್ದಾರೆ. ಮೊದಲನೇದಾಗಿ ಪೊಲೀಸ್ ಇದ್ರ ಬಗ್ಗೆ ಕೆಲವೊಂದು ನಾವು ಏನಂದರೆ ಸೋಷಿಯಲ್ ಮೀಡಿಯಾ ಮತ್ತು ಟಿ ವಿ ಡೈಲಿ ನೋಡ್ತಾ ಇರ್ತೀವಿ. ನೋಡೋಕ್ಕೆ ಅದು ಅವರು ತಪ್ಪು ಮಾಡಿದಾಗ ಮತ್ತು ಅಲ್ಲಿ ಇದು ಮಾಡಿದಾಗ ಅವರು ಅದನ್ನು ಅನುಭವಿಸ್ತಾ ಇರ್ತಾರೆ. ಅಲ್ಲಿ ಅವ್ರೇನೋ ಸೊತ್ತನ್ನ ಕಳ್ಕೊತಾರೆ ಅಥವಾ ಯಾವುದೋ ಒಂದು ಅಪರಾಧ ಇದರಲ್ಲಿ ಅವರು ನೊಂದವರಾಗಿರ್ತಾರೆ. ಬಟ್ ಅದೆಲ್ಲ ನಾವು ನೋಡ್ತಾ ಇರ್ತೀವಿ. ಅದೆಲ್ಲ ನೋಡೋಕ್ಕೆ ನಮಗೆ ತುಂಬ ಸಿಂಪಲ್ ಅಂತ ಅನ್ಸುತ್ತೆ. ಬಟ್ ಅದೇ ನಮಗೆ ಒಳಗಾದಾಗ ಅದನ್ನು ನಾವು ಅದನ್ನು ಅದ್ರ ಬಗ್ಗೆ ನಮಗೆ ಅರಿವಿರೋದಿಲ್ಲ. ನಾನು ತುಂಬ ಇತ್ತೀಚಿನ ದಿನಗಳಲ್ಲಿ ತುಂಬ ಮನೆಗಳು ಕಳ್ತನ ಆಗ್ತಾ ಇದ್ದಾವೆ. ಕಳ್ತನ ಆದಾಗ ಏನಂದರೆ ಕಳ್ಳ ಏನು ಮಾಡ್ತಾನೆ, ಮುಂಚೆ ಎಲ್ಲ ತುಂಬ ಸರ್ವೆ ಮಾಡ್ತಾ ಇದ್ದಾರೆ ಊರಲ್ಲಿ, ಏರಿಯಾದಲ್ಲಿ, ಹಳ್ಳಿಯಲ್ಲಿ ಎಲ್ಲ ಹೋಗಿ ಯಾರಿದ್ದಾರೆ ಇಲ್ಲ ಎಲ್ಲ ಸರ್ವೆ ಮಾಡ್ತಾರೆ. ಈಗ ಅಷ್ಟೆಲ್ಲ ಕಳ್ಳ ಅಷ್ಟೆಲ್ಲ ಟೈಮೆಲ್ಲ ಸ್ಪೆಂಡ್ ಮಾಡೋದಿಲ್ಲ. ಸಿಂಪಲ್, ಮನೆಗೆ ಏನು ಮಾಡ್ತಾರೆ, ಮನೆಗೆಲ್ಲ ಪ್ಯಾಡ್ಲಾಕ್ ಹಾಕ್ತೀವಿ. ಡೋರ್ ಲಾಕ್ ಬೇರೆ, ಒಳಗಡೆನೆ ಡೋರ್ ಲಾಕ್ ಬೇರೆ, ಪ್ಯಾಡ್ ಲಾಕ್ ಬೀಗ ಹಾಕ್ತೀವಲ್ಲ ಬೀಗ. ಇಷ್ಟೆಲ್ಲ ನಾವು ಅಡ್ವಾನ್ಸ್ ಆಗಿದ್ದೀವಿ, ಇಷ್ಟೆಲ್ಲ ಸೋಷಿಯಲ್ ಮೀಡಿಯಾ ಬಂದ್ರು ನಾವು ಅದನ್ನು ಡೋರ್ ಲಾಕ್ ಹಾಕ್ತೀವಿ. ಡೋರ್ ಲಾಕ್ ಹಾಕಿದ್ರೆ ಅರ್ಥ ಏನು? ಇದು ಪ್ಯಾಡ್ ಲಾಕ್ ಹಾಕಿದ್ರೆ ಬೀಗ, ಇದು ಪ್ಯಾಡ್ ಲಾಕ್ ಹಾಕಿದ್ರೆ ನೀವು ಎಂಥ ಗಟ್ಟಿ ಬೀಗ ಹಾಕಿ, ಆ ಪ್ಯಾಡ್ ಲಾಕ್ ಹಾಕಿದ್ರೆ ಅರ್ಥ ಏನು? ಅದ್ರ ಈ ಮನೆಯಲ್ಲಿ ಯಾರೂ ಇಲ್ಲ ಅಂತ ಅರ್ಥ. ಅಂದರೆ ನಾವು ಕಳ್ಳನಿಗೆ ಇನ್ವಿಟೇಷನ್ ಕೊಟ್ಟಂಗೆ, ನಾವು ಡೈರೆಕ್ಟಾಗಿ ಮದುವೆಗೆಲ್ಲ ಇನ್ವಿಟೇಷನ್ ಕೊಡ್ತೀವಲ್ಲ ಆ ಥರ ನಾವು ಅವನಿಗೆ ಕಳ್ಳನಿಗೆ ಆಮಂತ್ರಣ ಕೊಟ್ಟಂಗೆ, ನಮ್ಮ ಮನೇಲಿ ನೋಡಿ ನಾವು ಯಾರು ಇಲ್ಲ, ನಾವೆಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ, ನೀವು ಬರ್ಬೋದು ಅಂತ ಕಳ್ಳನಿಗೆ ಇನ್ವಿಟೇಷನ್ ಕೊಟ್ಟು. ಸೊ ನೀವು ನಿಮ್ಮ ಸಮ ನಿಮ್ಮ ಗ್ರಾಮಸ್ಥರಲ್ಲಿ ಮತ್ತು ನಿಮ್ಮ ನೆಂಟರಲ್ಲಿ ಸುತ್ತಮುತ್ತರಲ್ಲಿ ಇದು ಮಾಡಬೇಕು, ನೀವು ಅದನ್ನು ಅರಿವು ಮಾಡಿಸ್ಬೇಕು. ಯಾರಾದರೂ ಗೊತ್ತಿರೋ, ಇಲ್ಲಿ ಮಹಿಳೆಯರು ಸುಮಾರು ಜನ ಇದ್ದಾರೆ, ನಿಮ್ಮಲ್ಲಿ ಯಾರು ಗೊತ್ತಿದ್ದಾರೆ, ನಿಮ್ಗೆ ಯಾರೋ ಬೇರೆಯವ್ರ ಎದುರುಗಡೆ ಅಕ್ಕಪಕ್ಕ ಮನೆ ಆ ಥರದ್ದು ಪ್ಯಾಡ್ ಲಾಕ್ ಹಾಕಿದಾಗ ಯಾವುದೇ ಕಾರಣಕ್ಕೆ ಬೀಗ ಮತ್ತು ಪ್ಯಾಡ್ ಲಾಕ್ ಆಗಿರೋಂಥದ್ದು ಯಾವುದೇ ಕಾರಣಕ್ಕೆ ಸ್ಟೀಲ್ ಹಾಕಿ ಹಾಕ್ತೀವಲ್ಲ ಅದನ್ನು ಯಾವುದೇ ಕಾರಣಕ್ಕೆ ಹಾಕ್ಬಾರ್ದು. ನಿಮ್ಮಲ್ಲಿ ಆ ಥರದ್ದು ಏನು ಡೋರ್ ಲಾಕ್ ಇಲ್ಲ ಅಂದರೆ ಇವತ್ತೇ ಅದಕ್ಕೇನು ಒಂದು ಸಾವಿರ ಎರಡು ಸಾವಿರ ಆಗ್ಬೋದು, ಡೋರ್ ಲಾಕ್ ಹಾಕೊಳ್ಳಿ. ಅದ್ರಲ್ಲಿ ಡೋರ್ ಲಾಕ್ ಹಾಕಿದ್ರೆ ಮನೆಯೊಳಗೆ ಯಾರಿದ್ದಾರೆ ಇಲ್ಲ ಅಂತೇಳಿ ಅವನಿಗೆ ಕಳ್ಳನಿಗೆ ಗೊತ್ತಾಗೋದಿಲ್ಲ. ಸೊ ಯಾವುದೇ ಕಾರಣಕ್ಕೆ ಡೋರ್ ಇದಾಕಬೇಡಿ. ಆಮೇಲೆ ಇನ್ನೂ ಕೆಲವು ಜನ ಏನು ಮಾಡ್ತಾರೆ, ಪ್ಯಾಡ್ ಲಾಕ್ ಎಲ್ಲ ಹಾಕಿರ್ತಾರೆ, ಈ ಎಲ್ಲ ಮನೆಗೆ C C T V camera ಹಾಕಿರ್ತಾರೆ, ಎಲ್ಲ ಮಾಡಿರ್ತಾರೆ. ಹೊರಗಡೆ ಒಳಗಡೆ ಒಂದು ಹೊರಗಡೆ ಒಂದು ಕಾಂಪೌಂಡ್ ಮಾಡ್ಕೊಂಡಿರ್ತಾರಲ್ಲ, ಕಾಂಪೌಂಡ್ ಒಳಗೆ ಯಾವುದೋ ಒಂದು ಸಣ್ಣದೊಂದು ಸೈಕಲ್ಲು ಇಲ್ಲ ಏನೋ ಕಬ್ಬಣದ ಐಟಮು ಏನೋ ಸಣ್ಣ ಪುಟ್ಟದೇನೋ ಇದೆ ಅಂತೇಳಿ ಅಂದ್ಕೊಂಡು ಅದನ್ನು ಸೇವ್ ಮಾಡಲಿಕ್ಕೆ ಗೇಟಿಗೆ ಬೀಗ ಹಾಕ್ತಾರೆ ಹೊರಗಡೆಯಿಂದ. ಒಳಗಡೆ ಎಲ್ಲ ಕರೆಕ್ಟಾಗಿರ್ತಾರೆ, ಪ್ಯಾಡ್ಲಾಕ್ ಎಲ್ಲ ಡೋರ್ಗೆ ಮಾಡ್ತಾರೆ, ಹೊರಗಡೆ ಗೇಟಿಗೆ ಬೀಗ ಹಾಕ್ತಾರೆ. ಸೊ ಗೇಟಿಗೆ ಯಾವುದೇ ಕಾರಣಕ್ಕೆ ಹೊರಗಡೆಯಿಂದ ಗೇಟಿಗೆ ಹೊರಗಡೆ ಬೀಗ ಹಾಕ್ತಾರೆ, ಅರ್ಥ ಏನು? ನಾವು ಇತ್ತೀಚಿನ ದಿನಗಳಲ್ಲಿ ತುಂಬ ಜನಕ್ಕೆ ಕಳ್ಳರಿಗೆ ಹಿಡಿದಾಗ ಅವ್ರದಿಂದ ಒಂದೇ ಅವ್ರು ಹೆಂಗೆ ಅಂತ ಹೇಳಿದ್ರೆ ಈಸಿ, ರಾತ್ರಿ ಹೊತ್ತು ಬರ್ತಾರೆ. ಮುಂಚೆ ಬಂದೆಲ್ಲ ಸರ್ವೆ ಮಾಡೋರು, ಹಗಲೊತ್ತಲ್ಲಿ ಬಂದು ಒಂದು ದಿನ ಎರಡು ದಿನ ಎಲ್ಲ ಸರ್ವೆ ಮಾಡೋರು, ಮನೇಲಿ ಇದಾರೆ ಇಲ್ಲ, ಎಷ್ಟು ಜನ ಇದ್ದಾರೆ. ಈಗೆಲ್ಲ ಏನಿಲ್ಲ, ರಾತ್ರಿ ಹೊತ್ತು ಸಿಂಪಲಾಗಿ ಬರ್ತಾರೆ, ಗೇಟಿಗೆ ಹೊರಗಡೆ ಬೀಗ ಹಾಕಿದ್ರೆ ಇಲ್ಲ ಬಾಗಿಲಿಗೆ ಹೊರಗಡೆ ಪ್ಯಾಡ್ಲಾಕ್ ಹಾಕಿದ್ರೆ ಸಿಂಪಲಾಗಿ ಎಗ್ರಿ ಮಾಡ್ತಾರೆ ಕಳ್ತನ. ಸೊ ಗೇಟಿಗೆ ಹೊರಗಡೆ ಯಾವುದೇ ಕಾರಣಕ್ಕೆ ಗೇಟಿಗೆ ಬೀಗ ಹಾಕಬೇಡಿ. ನೀವು ಚಿಲ್ಕ ಹಾಕಿದ್ರೆ ಸಾಕು. ಗೇಟಿಗೆ ಬೀಗ ಹಾಕ್ಲೇಬೇಕು ಅಂತಿದ್ರೆ ಕೈ ಹಾಕಿ ಒಳಗಡೆಯಿಂದ ಒಳಮುಖನಾಗಿ ಇನ್ಸೈಡ್ ಒಳಮುಖನಾಗಿ ಅದನ್ನ ಹಾಕ್ಬೇಕು. ಇದು ನೋಡ್ಲಿಕ್ಕೆ ತುಂಬಾ ಸಿಂಪಲ್ ಅಂತ, ನೀವು ನಿಮಗೆ ಅದು ಅನುಭವ ಆದಾಗ ನಿಮ್ಮ ಮನೇಲಿ ಕಳ್ತನ ಆದಾಗ ಮಾತ್ರ ಅದು ಫೀಲ್ ಆಗುತ್ತೆ, ಅಲ್ಲಿವರೆಗೂ ಆಗೋದಿಲ್ಲ. ಈಗ ನಾನು ಹೇಳ್ತಾ ಇದ್ದೀನಿ, ಈಗ ನಿಮಗೆ ಅದು ಗೊತ್ತಾಗ್ತಾ ಇದೆ. ಸೊ ನೀವು ಸುತ್ತಮುತ್ತವ್ರಿಗೆ ಎಜುಕೇಟ್ ಮಾಡಬೇಕು. ಈ ಎರಡು ವಿಷಯದಿಂದನೇ ತುಂಬಾ ಮನೆಗಳಲ್ಲಿ ಕಳ್ತನ ಆಗ್ತಿದೆ. ಸೊ ಅದನ್ನ ನೀವು ಇದು ಮಾಡಬೇಕು. ಮತ್ತೆ ಇನ್ನೂ ಒಂದು ಏನಂತ ಹೇಳಿದ್ರೆ, ಮನೆ ಒಳಗಡೆ ಬೆಳಕು, ಕಳ್ಳ ಏನು ಇಷ್ಟಪಡ್ತಾನೆ ಹೇಳಿ? ಕಳ್ಳ ಯಾವಾಗಲೂ ಕತ್ಲನ್ನ ಇಷ್ಟಪಡ್ತಾನೆ. ಆ thief will always like dark. ಅವನು ಕತ್ಲು ಇಷ್ಟಪಡ್ತಾನೆ ಯಾವಾಗಲೂ, ಅಲ್ಲಿ ಕಳ್ಳ ಯಾವಾಗಲೂ ಕತ್ಲಲ್ಲೇ ಇರ್ತಾನೆ, ಕತ್ಲನ್ನೇ ಇಷ್ಟಪಡ್ತಾನೆ. ಸೊ ಅದಕ್ಕೆ ಅವಕಾಶ ಕೊಟ್ ಕೊಡಬಾರ್ದು. ಮನೆಯಲ್ಲಿ ಮನೆ ಸುತ್ತ ಯಾವಾಗಲೂ ಲೈಟ್ ಇರಬೇಕು. ನೀವು ಒಂದು ವಾರ ಹೋಗಿ ಹತ್ತು ದಿನ ಮನೆ ಬಿಟ್ಟು ಹೋಗಿ, ನೀವು ಮನೆಯೊಳಗೆ ಹಾಲಲ್ಲಿ ಒಂದು ಟ್ಯೂಬ್ ಲೈಟ್ ಅಥವಾ ದೊಡ್ಡ ಲೈಟ್ ಹಾಕೋಗಿ. ಸೊ ಏನು ಅರ್ಥ ಆಯ್ತು ಅವನಿಗೆ, ಕಳ್ಳನಿಗೆ, ಮನೆಯೊಳಗೆ ಲೈಟ್ ಹಾಕಿದ್ದಾರೆ, ಯಾರೋ ಒಬ್ಬ ಇದ್ದಾರೆ.
ಯಾರೋ ಯಾರೋ ಮನೆಯೊಳಗೆ ಇದ್ದಾರೆ ಅಂತೇಳಿ ಅರ್ಥ ಆಗುತ್ತೆ. ಸೊ ನೀವು ಸೇ ಕರೆಂಟ್ ಸೇವ್ ಮಾಡಲಿಕ್ಕೆ ಏನು ನಾವು ಊರಿಗೆ ಹೋಗ್ತೀವಿ, ಏನು ಅವಶ್ಯಕತೆ ಇಲ್ಲ ಅಂತೇಳಿ ಹಂಗೆ ಭಾವಿಸ್ಬೇಡಿ. ಮನೆಯೊಳಗೆ ಯಾವಾಗ್ಲೂ ನೀವು ಎಷ್ಟೇ ಒಂದಿನ ಹೋಗಲಿ, ಹತ್ತು ದಿನ ಹೋಗಲಿ, ಮನೆಯೊಳಗೆ ಯಾವಾಗ್ಲೂ ದೊಡ್ಡ ಲೈಟ್, ಸಣ್ಣ ಪುಟ್ಟ ಝೀರೋ ಕ್ಯಾಂಡಲ್ ಲೈಟ್, ದೊಡ್ಡ ಲೈಟ್ ಹಾಕಿ, ದೊಡ್ಡ ಲೈಟ್ ಹಾಕಿ, ಆದಷ್ಟು ಹಾಲ್ದು ಲೈಟ್ ಹಾಕಿ, ಸ್ಕ್ರೀನ್ ಎಲ್ಲ ಕವರ್ ಮಾಡಿ, ಒಳಗಡೆ ವಿಂಡೋ ಇದ್ರದ್ದು ಏನು ಬಾ ಹಾಲಲ್ಲಿ ಮತ್ತು ಬೆಡ್ರೂಮಲ್ಲಿ ಕವರ್ ಮಾಡಿ. ಸೊ ಆ ಥರ ಕವರ್ ಮಾಡಿಕೊಂಡು ಇದು ಮಾಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ನಾವು ಮನೆ ಸುತ್ತ ಆದಷ್ಟು ಸಿ ಸಿ ಟಿ ವಿ ಕ್ಯಾಮ್ರಾ ಇದು ಮಾಡ್ಕೊಳ್ಳಿ. ಸಿ ಸಿ ಟಿ ವಿ camera ಏನು ಈಗ ಮೂರು ಸಾವಿರ ನಾಲ್ಕು ಸಾವಿರಕ್ಕೆಲ್ಲ ವೈರ್ಲೆಸ್ಸು ಮತ್ತು solar C C T V camera ಬಂದಿದ್ದಾವೆ. ಹೆಚ್ಚು ಮುಂಚೆ ಎಲ್ಲ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಬೇಕಾಯಿತು. ಈಗೆಲ್ಲ ಏನಿಲ್ಲ, ಮೂರು ಸಾವಿರ ಮೂರುವರೆ ಸಾವಿರಕ್ಕೆ ಒಂದು ಅಥವಾ ಎರಡು ಸಿ ಸಿ ಟಿ ವಿ camera ಬರ್ತಾ ಇದ್ದಾವೆ. ಸೊ ಮನೆ ಸುತ್ತ ಯಾವಾಗಲೂ ಸಿ ಸಿ ಟಿ ವಿ ಕ್ಯಾಮ್ರಾನ ಅಳವಡಿಸ್ಕೊಳ್ಳಿ, ಇದು ನಿಮಗೆ ಸೇಫ್ಟಿ. ಬೀಟಲ್ಲಿ ನಮ್ಮ ಹೊಯ್ಸಳ ಬೀಟರ್ಗೆ ಹೇಳ್ತೀನಿ, ನೈಟ್ ಬೀಟರ್ಗೂ ಈ ಕಡೆ ಬರ್ಲಿಕ್ಕೆ ಹೇಳ್ತೀನಿ. ಸ್ವಲ್ಪ ಒಂದು ನಲವತ್ತೈವತ್ತು ಜನ ಸ್ಟಾಫ್ ಇದ್ದಿದ್ರು, ಈಗ ಹೆಚ್ಚು ತೊಂಬತ್ತರಿಂದ ನೂರು ಜನ ಸ್ಟಾಫ್ ಕೊಡ್ತಾರೆ. ಬಟ್ ಅದು ನಾವೀಗ ಕಳಿಸಿ ಅದನ್ನ ಸರ್ಕಾರದಿಂದ ಅನುಮೋದನೆ ತೆಗೆದುಕೊಂಡು ಆಗಬೇಕು. ಇದು ಒಂದು ಎರಡು ತಿಂಗಳು ಆಗ್ಬೋದು. ಬಟ್ ಅವಾಗ ನಾವು ಇನ್ನೂ ಉತ್ತಮ ರೀತಿಯಾಗಿ ನಮಗೆ ಸ್ಟಾಫ್ ಇದ್ರೆ ಯಾವುದೇ ಸಮಸ್ಯೆ ಇದ್ರೆ ನಾವು ಉತ್ತಮ ರೀತಿಯ ಬೀಟು ಎಲ್ಲ ರೀತಿಯಾಗಿ ಕೆಲಸ ಮಾಡಲಿಕ್ಕೆ ಸಹಕಾರ ಅದು ಆಗತ್ತೆ. ಅದಾದ್ಮೇಲೆ ಇನ್ನೂ ಹೆಚ್ಚಿನ ಆಮೇಲೆ ನಮ್ಮದು ಜಾಸ್ತಿ ಫೋಕಸ್ ನಾ ಈಗ ಬಂದಮೇಲೆ ನಮ್ಗೆ ಈಗ ಒಂದು ತಿಂಗಳಲ್ಲಿ ನಮ್ಗೆ ಗೊತ್ತಾಗಿದೆ, ನಮಗೆ ಕಾಚನಾಯಕನಹಳ್ಳಿ, ಯಾರಂಡಹಳ್ಳಿ, ಆಮೇಲೆ ಅಕ್ಕಿಗಾರನಹಳ್ಳಿ, ಎಚ್ ಹೊಸಳ್ಳಿ, ಇದು ಎಚ್ ಹೊಸಳ್ಳಿಯಲ್ಲಿ ಏನು ಅಷ್ಟು ಜಾಸ್ತಿ ನಮಗೆ ಪ್ರಾಬ್ಲಮ್ ಇಲ್ಲ. ಮತ್ತು ಎನ್ನಗರ ಎನ್ನಗರದ್ದು ಅಷ್ಟು ಪ್ರಾಬ್ಲಮ್ ಇಲ್ಲ. ಈ ಮೂರು ವಿಲೇಜು ಈ ಸಿಟಿಗೆ ಸೇರೋದ್ರಿಂದ ಹೆಚ್ಚು ಲೇಬರ್ ಕ್ಲಾಸ್ ಇರೋದ್ರಿಂದ ನಾವು ಹೆಚ್ಚು ಗಮನ ಈ ಕಡೆ ಕೊಡಬೇಕಾಗಿದೆ. ಅದಕ್ಕೆ ನಮ್ಮ ಅಯ್ಯಪ್ಪ ಅವ್ರಿಗೆ ಈಗ ಯಂಗ್ಸ್ಟರ್ ಅವರು ಬಂದಿದ್ದಾರೆ, ಈಗ ಅವ್ರಿಗೇನೆ ಇಲ್ಲಿ ಇನ್ಚಾರ್ಜ್ ಆ ಕಡೆ ಹಾಕಿದ್ದೀವಿ. ಅವರು ನಿಮ್ಮ ಜೊತೆ ನೆಕ್ಸ್ಟ್ ಮೀಟಿಂಗ್ ಎಲ್ಲ ಮಾಡಿ ನಿಮ್ಮ ಜೊತೆ ಎಲ್ಲ ಅವರು ಕಾಂಟ್ಯಾಕ್ಟಲ್ಲಿ ಇರ್ತಾರೆ. ಈ ಭಾಗದಲ್ಲಿ ನಾವು ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತೀವಿ. ಯಾವುದೇ ರೀತಿ ಅಪರಾಧ ತಡೆಗಟ್ಟಲಿಕ್ಕೆ ಏನು ಬೇಕು ಮತ್ತು ನಿಮ್ಮೊಂದಿಗೆ ನಾವು ಸದಾ ಇರ್ತೀವಿ.
ಸರ್, ನಮಗೆ ಈ ಕಮಿಷನರ್ ಆಗಿದ್ದು ನಮಗೂ ಕೂಡ ಒಂದು ಬಹುಕಾಲದ ಬೇಡಿಕೆ ಇತ್ತು. ಯಾಕಂದ್ರೆ ನಮಗೂ ಕೂಡ ಸೂರ್ಯ ಸಿಟಿಯಿಂದ ಪೊಲೀಸ್ ಬರೋದಕ್ಕೆ ನಮಗೆ ಮಿನಿಮಮ್ ಅರ್ಧ ದಿನ ಮುಕ್ಕಾಲು ಗಂಟೆ ಆಗ್ತಾ ಇತ್ತು. ಟ್ರಾಫಿಕ್ ಎಲ್ಲ ದಾಟ್ಕೊಂಡ್ಬಂದು ಇದು ಒಳ್ಳೇದಾಯಿತು. ಹಾಗಾಗಿ ನಿಜವಾಗ್ಲೂ ಅದಕ್ಕೆ ಒಂದು ಶ್ಲಾಘನೀಯ ಇದು ಇದು ಸರ್. ನಮ್ಮದು ಇಂಡಸ್ಟ್ರಿ ಏರಿಯಾ ಅಟ್ಯಾಚ್ ಇದೆ ಸರ್. ಎಕ್ಸಾಂಪಲ್ ನಮ್ದು ಏನಾಗಿತ್ತು, ಮುಂಚೆ ಹೆಬ್ಬಗೋಡಿದೊಂದು ಬಾರ್ಡ್ರು, ಸೂರ್ಯ ಸಿಟಿದೊಂದು ಬಾರ್ಡ್ರು, ಜಿಗಣಿದೊಂದು ಬಾರ್ಡ್ರ್ ಇತ್ತು. ಒಂದ್ಸರಿ ಆಕ್ಸಿಡೆಂಟ್ ಆಯಿತು. ನಾವು ಈಗ ಜನಪ್ರತಿನಿಧಿ ಆದ್ಮೇಲೆ ನಾವು ಒಂಥರ ಸ್ಪಂದನೆ ಮಾಡಬೇಕಾಗುತ್ತೆ. ಒಂದ್ಸರಿ ಜಿಗಣಿ ಬೊಮ್ಮಸಂದ್ರ ಲಿಂಕ್ ರೋಡ್ ಅಂತ ಹೇಳ್ಬಿಟ್ಟು ಬರ್ಸ್ಬಿಟ್ಟಿದ್ದಾರೆ. ಇದಕ್ಕೆ ಹೋದಾಗ, ಆ, ಅಂದ್ರೆ ವಿಜಯ್ ಹಾಸ್ಪಿಟ್ಲ್ಗೆ ಹೋದಾಗ ಕೇಸ್ ಮಾಡೋದಕ್ಕೆ ಸರ್ ಒಂದು ಸ್ಟೇಷನ್ ತಗೊಂಡಿಲ್ಲ. ಹೆಬ್ಬಗೋಡಿ ಹತ್ರ ಜಿಗಣಿಗೆ ಹೋಗ್ರಿ ಅಂತಾರೆ, ಬೊಮ್ಮಸಂದ್ರಕ್ಕೆ ಹೋದ್ರೆ ಅದು ಜಿಗಣಿ ಬರುತ್ತೆ ಅಂತಾರೆ. ಯಾವುದೇ ಈ ಲಿಮಿಟ್ಸ್ ಏನಿದೆ sir, example sir, R K township ಅಲ್ಲಿ ಒಂದು ರೋಡ್ ಇದೆ, ಒಂದು ಜಿಗಣಿ ಸೇರುತ್ತೆ, ಒಂದು ಸೂರ್ಯ ಸಿಟಿ ಒಂದು ಸಾರಿ ಈ ಸೂರ್ಯ ಸಿಟಿಗೆ ಸೇರಿದ ಇತ್ತು. ಈ ಥರ ಒಂದಷ್ಟು ಬೋರ್ಡ್ಸ್ ಹಾಕಿದ್ದಾರೆ. ಮತ್ತು ಈ ಲಿಮಿಟ್ಸ್ ಅಲ್ಲಿ ಸರ್ ಸರ್ ಎಲ್ಲ ಮುಗಿಸ್ಬಿಡ್ತೇನೆ ಸುಮ್ಮನೆ ಸರ್. ಈ ಲಿಮಿಟ್ಸ್ ಅಲ್ಲಿ ಸರ್ ನಮ್ದು ನಮ್ಮ ಏರಿಯಾ ಎಸ್ಪೆಷಲಿ ಯರನಹಳ್ಳಿ, ಕಾಟನಹಳ್ಳಿ ಕಾಮನ್ ಪ್ರಾಬ್ಲಮ್ ಇದೆ ಸರ್. ಗಾಂಜಾ ಅದು ಎಲ್ಲಿಂದ ತರ್ತಾರೋ ಗೊತ್ತಿಲ್ಲ, ಅವ್ಯಾಹತವಾಗಿ ಎಲ್ಲ ಬಿಲೋ ಏಯ್ಟೀನು ನೈನ್ಟೀನು ಇಪ್ಪತ್ತು ವರ್ಷದ ಹುಡುಗರು ನಮ್ಮ ಹುಡುಗರು ಹಾಳಾಗ್ತಿದ್ದಾರೆ ಸರ್. ಸಿಕ್ಕಾಪಟ್ಟೆ ಇದು ಪ್ರಾಬ್ಲಮ್ ಇದೆ ನಿಜವಾಗ್ಲೂ ಸರ್. ಇದಕ್ಕೊಂದು ಟಾಸ್ಕ್ ಫೋರ್ಸ್ ಟೈಪ್ ಮಾಡಿ ಒಂದು ವಾರ ಹದಿನೈದು ದಿವಸ ನೀವೇನಾದ್ರು ಇದನ್ನ ಇನಿಷಿಯೇಟಿವ್ ತಗೊಂಡು ಮಾಡಿದ್ರೆ ಸರ್, ನಾವು ಒಂದು ಸೂರ್ಯ ಸಿಟಿಗೂ ಹೇಳ್ತಾ ಇದ್ವಿ, ಪಾಪ ಅವ್ರಿಗೇನಾಗ್ತಿತ್ತು ಸ್ಟಾಫ್ ಕಡಿಮೆ, ಬೇರೆ ಬೇರೆ ರೋಡು, ನಾವು ಹೊಸಕೋಟೆ ಬಂದ ಅಲ್ಲಿ ಅಲ್ಲಿದ್ದೀವಿ ಇಲ್ಲಿದ್ದೀವಿ ಸರ್, ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಆದರೆ ಕೆಲವು ಟೈಮಲ್ಲಿ ಇವೆಲ್ಲ ಇದು ಅವಾಯ್ಡ್ ಮಾಡೋಕ್ಕಾಗಲ್ಲ. ಮತ್ತು ಯಾರೋ ಮನೇಲಿ ಇರ್ತಾರೆ, ಆ ಮನೆಗಳಲ್ಲಿ ಬಾಡಿಗೆ ಓನರ್ಗಳು ಹೇಳೋದಿಲ್ಲ, ಬಾಡಿಗೆ ಬಂದರೆ ಸಾಕು ಅನ್ನೋ ಮನಸ್ಥಿತಿ ಆ ಥರ ಬಂದ್ಬಿಟ್ಟಿದೆ. ಹೀಗಾಗಿ ಸರ್ ವಾರ ವೈಸ್ ಈ ಥರದ್ದು ಬಾಡಿಗೆ ಮನೆ ಓನರ್ ಕರೆಸಿ, ನಿಮ್ಮ ಮನೇಲಿ ಯಾರಿದ್ದಾರೆ, ಅವ್ರು ಯಾರು ಯಾವ ಕಡೆಯವರು ಗೊತ್ತಿಲ್ಲ ಸರ್. ಎರಡು ಗಂಟೆಗೆ ಬಾಂಗ್ಲಾ ಬಾಂಗ್ಲಾದೇಶ್ ಇನ್ಫಿಲ್ಟ್ರಸ್ಸು, ನೀವು ಮುಖ ನೋಡಿದ್ರೆ ಗೊತ್ತಾಗುತ್ತೆ, ಲ್ಯಾಂಗ್ವೇಜ್ ಮಾಡಿದ್ರೆ ಗೊತ್ತಾಗುತ್ತೆ. ಎರಡು ಗಂಟೆ ರಾತ್ರಿಗೆ ಈ ಕಸ ಹೇಗೆ ಬರ್ತಾರೆ ಸರ್. ಏನಿರುತ್ತೋ ಮನೆ ಮುಂದೆ ಬರ್ತಾರೆ, ಎತ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ನೈಟ್ ಬೀಟು ಸರ್ ಒಂದು ಹನ್ನೆರಡರಿಂದ ಒಂದು ನಾಲ್ಕು ಗಂಟೆಗೆ ಆ ಏರಿಯಾ ಎಸ್ಪೆಷಲಿ ಯಾರನಹಳ್ಳಿ, ಈ ಕಾಚನಾಯಕನಹಳ್ಳಿ ಈ ಭಾಗದಲ್ಲಿ ಸ್ವಲ್ಪ ಜಾಸ್ತಿ ಮಾಡಿದ್ರೆ, ಮತ್ತು ಎಸ್ಪೆಷಲಿ ಸರ್ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಈ ಗಾಂಜಾದೊಂದು ಈ ವ್ಯಸನದ ಇರ್ತಕ್ಕಂಥ ಈ ಸಪ್ಲೈ ಏನಿದೆ ಈ ಚೈನ್ನ ದಯಮಾಡಿ ನಿಲ್ಲಿಸ್ಬೇಕಂತ ರಿಕ್ವೆಸ್ಟ್ ಸರ್. ಎಲ್ಲ ಸರಿ ಹೋಗುತ್ತೆ ಸರ್.
ನಮ್ಮ ಏರಿಯಾ ಸುತ್ತಮುತ್ತ ಎಲ್ಲಿ ಬಾರ್ಡರ್ ಹತ್ರ ಯಾವುದು ಮೂರು ಸ್ಟೇಷನ್ ಇರೋದು, ಎರಡು ಸ್ಟೇಷನ್ ಆ ಥರದ್ದೆಲ್ಲ ನಾನು ಬೋರ್ಡು ಇದು ಮಾಡ್ತೀನಿ. ಬೋರ್ಡ್ ಈ ಠಾಣಾ ಸೇರೋದಕ್ಕೆ ಸೇರುತ್ತದೆ, ನಂತರ ಈ ಕಡೆ ಅಂತೇಳಿ ಆ ಥರ ಬೋರ್ಡ್ ಎಲ್ಲ ಹಾಕೋಕ್ಕೆ ನಾನು ಕ್ರಮ ಕೈಗೊಳ್ತೀನಿ. ಆ ತಕ್ಷಣ ನಾನು ಹಾಕೋಕ್ಕೆ ವ್ಯವಸ್ಥೆ ಮಾಡ್ತೀನಿ. ಗ್ರಾಮ ಪಂಚಾಯತಿ ಇದ್ರ ಮೇಲೆ ನಾವು ಅದನ್ನ ಠಾಣಾ ವ್ಯಾಪ್ತಿ ಇದು ಮಾಡ್ಕೊಂಡಿರ್ತೀವಿ.
ಏ ನಮ್ದಲ್ಲ ಇದು ಅಂತಾರೆ, ನಮ್ದು ಅವರು.
ಯಾವುದೋ ಹೈವೇ ಯಾವುದೋ ಒಂದು ರೋಡ್ ಬಂದಾಗ ಕ್ಲೀನಾಗಿ ಬೈಫರ್ಕೇಟ್ ಆಗಿರುತ್ತೆ ರೋಡ್ ಇದು ಬಂದಾಗ. ಬಟ್ ಯಾವುದೋ ಒಂದು ಕೆರೆ ಬೇರೆ ಸಣ್ಣ ಪುಟ್ಟ ರೋಡ್ ಬಂದಾಗ ಕ್ಲೀನಾಗಿ ಬೈಫರ್ಕೇಟ್ ಮಾಡಿರೋದಿಲ್ಲ. ಈಗ ಆ ಟೈಮಲ್ಲಿ ಅಲ್ಲಿ ಹೋದಾಗ ಠಾಣೆಯಲ್ಲಿ ಯಾರೋ ಎಸ್ ಎಚ್ ಇರ್ತಾರೆ, ಅದೇ ರೀತಿ ಮನಸ್ಥಿತಿಯಲ್ಲಿದ್ದಾಗ ಅವಾಗ ಇಲ್ಲಿ ಹೋಗಿ ಅಲ್ಲಿ ಹೋಗಿ ಅಂತ ಇದು ಮಾಡ್ತಾರೆ. ಆ ಥರ ಅಲ್ದಾಡಿಸ್ಬಾರ್ದು. ಎಲ್ಲೇ ಹೋದ್ರೂ ನಾವು ನಾವು ನಮ್ಮ ಕರ್ತವ್ಯ ಅದು ಸರ್.
ಸರ್ ಈಗ ಎಕ್ಸಾಂಪಲ್ ಆರ್ ಕೆ ಟೌನ್ಶಿಪ್ಪು ಅರ್ಧ ಜಿಗಣಿಯಲ್ಲಿದೆ, ಅರ್ಧ ಇದರಲ್ಲಿದೆ. ಆರ್ ಕೆ ಟೌನ್ಶಿಪ್ ಅಂದ ತಕ್ಷಣ ನಮಗೆ ಬರೋದು ಯಾವುದು, ಅವ್ರು ಹೇಳೋದು ಜಿಗಣಿಯಲ್ಲಿ ಹೇಳ್ತಾರೆ, ಇಲ್ಲಿ ಹೇಳ್ತಾರೆ. ಹಾಗಾಗಿ ದಯವಿಟ್ಟು ಅದನ್ನು ಸೇರಿಸ್ಕೊಬಿಡಿ ಸರ್.
ಅದು ಎಲ್ಲಿ ಐಡೆಂಟಿಫೈ ಮಾಡಿಸಿ ನಾನು ಬೋರ್ಡ್ ಹಾಕ್ತೀನಿ. ಆ ಥರದ್ದು ಎಲ್ಲಿ ಆ ಥರದ್ದು ಎಲ್ಲಿ ಸಮಸ್ಯೆ ಜಾಸ್ತಿ ಆ ಥರ ಇದೆ ಬಾರ್ಡರ್ ಇದ್ದು ನಮ್ಗೆ ಹೇಳಿ, ನಾನು ಅಲ್ಲಿ ಹೇಳಿ ಅದನ್ನ ಬೋರ್ಡ್ ಹಾಕ್ತೀನಿ. ಗೊತ್ತಾಗ್ತಾ ಇದೆ ಈ ಭಾಗದಲ್ಲಿ ಸ್ವಲ್ಪ ಗಾಂಜಾ ಇದೆ ಅಂತ ನಮಗೂ ಮಾಹಿತಿ ಗೊತ್ತಾಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ಅದನ್ನ ಖಂಡಿತ ಕ್ರಮ ಕೈಗೊಳ್ತೀವಿ. ಈಗ ನಮ್ಮ ಫೀಲ್ಡ್ ಸ್ಟಾಫು, ನಮ್ಮ ಸಬ್ ಇನ್ಸ್ಪೆಕ್ಟರ್ಗಳು ಬಂದು ಗ್ರೌಂಡ್ ಲೆವೆಲ್ ಬಂದು ಮಾಹಿತಿ ಕಲೆಕ್ಟ್ ಮಾಡಿ ಮಾಡಿ ಇದು ಮಾಡೋಕ್ಕೆ ಇದು ಪ್ರೊಸೆಸ್ ಆಗತ್ತೆ. ನೀವು ನಿಮಗೆ ಯಾವ ಅಂಗಡಿಯಲ್ಲಿ ಸೇರ್ತಾರೆ, ಯಾವ ಅಂಗಡಿ ಬೀಡ ಅಂಗಡಿಯಲ್ಲಿ ಎಲ್ಲಿ ಇದು ಮಾಡ್ತಾರೆ, ಯಾವುದೊಂದು ಎಲ್ಲಿ ಆ ಥರದ್ದು ಆ ಥರದ್ದು ಇದು ನಿಮಗೆ ಸೀನ್ ಗೊತ್ತಾಗ್ಬಿಡುತ್ತೆ, ಎಲ್ಲಿ ಯಾವ ಭಾಗದಲ್ಲಿ ಈ ಥರದೊಂದು ಏನೋ ಒಂದು ಇವ್ರದ್ದೇನೋ ನಡೀತಾ ಇದೆ, ಸ್ವಲ್ಪ ಕೊಡೋದು, ಕೂತ್ಕೊಳ್ಳೋದು, ಸಿಗರೇಟ್ ಸೋದು, ಗಾಂಜಾ ಅಡ್ಡ ಥರ ಆಗ್ತಾ ಇದೆ, ಆ ಥರದ್ದು ಏನಾದ್ರು ಇದ್ರೆ ನಮಗೆ ಖಂಡಿತ ನಮಗೆ ಮಾಹಿತಿ ಶೇರ್ ಮಾಡಿ. ಅದರಿಂದ ನಮಗೆ ಈಸಿ ಆಗುತ್ತೆ. ಈ ಭಾಗದಲ್ಲಿ ಇಂಥ ದೇವಸ್ಥಾನದ ಹತ್ರ, ಇಂಥ ಈ ಹಳ್ಳಿಪೇಟೆ ಹತ್ರನೋ, ಇಲ್ಲಿ ಯಾವುದೋ ಒಂದು ಯಾವುದೋ ಒಂದು ಪೊದೆ ಹತ್ರನೋ ಇಲ್ಲಿ ಬಂದು ಸೇರ್ಕೋತಾ ಇದ್ದಾರೆ, ಇಲ್ಲಿ ಬಂದು ಸೇರ್ಕೊಂಡು ಸಿಗರೇಟ್ ಹೊಡಿತಾರೆ, ಇಲ್ಲಿ ಬಂದು ಯಾರೋ ಒಬ್ಬ ಮಾರಾಟ ಮಾಡ್ತಾನೆ, ಈ ಅಂಗಡಿಯ ನಿಮಗೆ ನಮಗೆ ಡೌಟ್ ಇದೆ ಅಂತ ಹೇಳಿದಾಗ ಖಂಡಿತ ಬಟ್ ಜೆನ್ಯೂನ್ ಇನ್ಫಾರ್ಮೇಷನ್ ಇರಲಿ, ಯಾರೋ ಒಬ್ಬನಿಗೆ ಇನ್ನೊಬ್ಬನಿಗೆ ತೊಂದರೆ ಆಗಬೇಕು ಅಂತೇಳಿ ಯಾರೋ ಇನ್ನೊಬ್ಬನಿಗೆ ಸುಳ್ಳು ಇದು ಮಾಡೋದು ಬೇಡ. ಆ ಥರ ಇನ್ಫಾರ್ಮೇಷನ್ ಕೊಡಿ, ಖಂಡಿತ ನಾವು ಮಾಡಿಸ್ತೀವಿ. ಅದು ನಮ್ಮದು ಡ್ಯೂಟಿ ಕೂಡ, ನಾವು ಅದನ್ನು ಪತ್ತೆ ಮಾಡ್ತೀವಿ, ಅದನ್ನು ಕಡಿಮೆ ಮಾಡ್ತೀವಿ.
ಈಗ ಕೆಲವರು ಬಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅಲ್ಲಿ ಹೋಗಿ ಹಪ್ತಾಗಳು ವಸೂಲು ಮಾಡೋದು, ಏನು ಕೆಲಸ ಇರಲ್ಲ. ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೇನು ಕೆಲಸ ಇರಲ್ಲ, ಅಲ್ಲಿ ಇಲ್ಲಿ ಅಲಿತಾ ಇರ್ತಾರೆ, ಏನು ಕೆಲಸ ಮಾಡಲ್ಲ. ಆದ್ರೆ ಹಪ್ತಾ ವಸೂಲು ಮಾಡ್ತಾರೆ, ಚೆನ್ನಾಗಿ ಮೈ ಬೆಳೆಸ್ಕೊಂಡು ಚೆನ್ನಾಗಿದ್ದಾರೆ. ಈ ತರ ಆಗ್ತಾ ಇದೆ. ಅದಕ್ಕೆ ಸ್ವಲ್ಪ ಕಡಿವಾಣ ಹಾಕ್ಬೇಕು. ಆಮೇಲೆ ಏನು ಗಣೇಶನ ಹಬ್ಬ ಬರ್ತಾ ಇದೆ, ಕನ್ನಡ ರಾಜ್ಯೋತ್ಸವ ಬರ್ತಾ ಇದೆ, ಆ, ಅಂಬೇಡ್ಕರ್ ಜಯಂತಿಗಳು ಬರ್ತಾ ಇದೆ. ಇದಕ್ಕೆಲ್ಲಾನು ಹೋಗ್ತಾರೆ. ಬಿಸ್ನೆಸ್ ಮಾಡೋರ್ಗೆಲ್ಲಾನು ಹೋಗಿ ನಾ ಒಂದು ಕಾರ್ಡ್ ಹೊಡ್ಸ್ಕೊಂಡಿರ್ತಾರೆ, ಕಾರ್ಡ್ ಕೊಡ್ತಾರೆ, ನೀವು ಇಷ್ಟು ಅಮೌಂಟ್ ಕೊಡ್ಲೇಬೇಕು ಅಂದ್ಬಿಟ್ಟು ಡಿಮ್ಯಾಂಡ್ ಮಾಡ್ತಾರೆ. ಗಣೇಶನ ಹಬ್ಬ ಮಾಡ್ತಾರೆ, ಹೋಗಿ ಕೇಳಿದ್ರೆ ಅವ್ರ ಪ್ರೀತಿಯಿಂದ ಎಷ್ಟು ಕೊಡ್ತಾರೆ ಅಷ್ಟು ತಗೊಂಡ್ಲಿ. ನಾವು ಗಣೇಶನ ಹಬ್ಬ ಮಾಡೋದಕ್ಕೆ, ಕನ್ನಡ ರಾಜ್ಯೋತ್ಸವ ಮಾಡೋದಕ್ಕೆ, ಅಂಬೇಡ್ಕರ್ ಜಯಂತಿಗಳು ಮಾಡೋದಕ್ಕೆ ಅದಕ್ಕೆಲ್ಲ ನಾವು ಇರೋದಲ್ಲ. ಅದಕ್ಕೆ ನಾವು ಸಹಕಾರ ಕೊಡ್ತೀವಿ, ಮಾಡ್ತೀವಿ. ಆದ್ರೆ ಬಿಸ್ನೆಸ್ ಮಾಡೋರ್ ಮೇಲೆಲ್ಲ ದೌರ್ಜನ್ಯ ಮಾಡಿ ಅವ್ರ ಬಿಸ್ನೆಸ್ಗೆಲ್ಲ ತೊಂದರೆ ಕೊಟ್ಟು ಈ ಈ ತರ ಎಲ್ಲ ನಡೀತಾ ಇದೆ. ಆಮೇಲೆ ನಮ್ದು ಮೂರ್ದಾರಿ, ಆಮೇಲೆ ಏನ ಯಾರನಹಳ್ಳಿ ಭಾಗದಲ್ಲಿ ನೀವು ಇಷ್ಟೊತ್ತಲ್ಲಿ ನೋಡಿದ್ರೆ ಅಂಗಡಿಗಳು ಬೇಕರಿಗಳ ಹತ್ರ ನಿಂತ್ಕೊ ಇರ್ತಾರೆ, ಸಿಗರೇಟ್ ತಗೊಂತಾರೆ, ಸಿಗರೇಟ್ ಕಾಸೇ ಕೊಡಲ್ಲ, ತಿಂತಾರೆ, ಬೇಕರಿಗಳಲ್ಲಿ ಕೊಡ್ದಿರೋ ಹೋಗ್ತಾರೆ. ಕೇಳಿದ್ರೆ ಅವ್ರನ್ನೇ ಹಿಡ್ಕೊಂಡು ಹೊಡಿತಾರೆ, ಗ್ಲಾಸ್ ಹೊಡೆದಾಕ್ತಾರೆ. ಈ ತರ ಪ್ರಕರಣಗಳಾಗ್ತಾ ಇದೆ. ಇದಕ್ಕೆ ಸ್ವಲ್ಪ ಕಡಿವಾಣ ಹಾಕ್ಬೇಕು. ಈಗ ನೀವ್ ಹೇಳ್ದಂಗೆ ಮೊದಲು ಸ್ಟಾಫ್ ಕಡಿಮೆ ಇತ್ತು, ಈಗ ಸ್ಟಾಫ್ ಜಾಸ್ತಿ ಆಗಿದೆ. ಇದಕ್ಕೆಲ್ಲ ಸ್ಟಾಫ್ ಜಾಸ್ತಿ ಆಗಿರೋದ್ರಿಂದ ಇದೆಲ್ಲ ಕಂಟ್ರೋಲ್ ಆಗುತ್ತೆ ಅಂತ ನಾನೊಂದು ಅನ್ಕೊಂಡಿದ್ದೀನಿ.
ಸ್ಟಾಫ್ ಇನ್ನೂ ಜಾಸ್ತಿ ಆಗಿಲ್ಲ, ಇನ್ನೊಂದು ತಿಂಗಳು ಎರಡು ತಿಂಗಳಾಗುತ್ತೆ, ಮಾಡಿಸ್ತೀವಿ, ಏನು ಅದಕ್ಕೆ ಚಿಂತೆ ಮಾಡಬೇಡಿ. ನೀವು ಹೇಳಿ ಗಣೇಶನ ಹಬ್ಬನಲ್ಲಿ ಕಲೆಕ್ಷನ್ ಇದು ಮಾಡ್ತಾರೆ ಅಂತೇಳಿ. ಈಗ ನಮ್ಮ ಸ್ವತಂತ್ರ ಟೈಮಲ್ಲಿ ನಮ್ಮ ಸ್ವತಂತ್ರ ಹೋರಾಟಗಾರ ಬಾಲ್ ಗಂಗಾಧರ ತಿಲಕ್ ಅವರು ಈ ನಮ್ಮ ಯುವಕರಲ್ಲಿ ಒಗ್ಗಟ್ಟು ಬರಲಿ, ಅವರಲ್ಲಿ ಒಂದು ಒಗ್ಗಟ್ಟು ಯುವಶಕ್ತಿ ಒಂದು ಒಗ್ಗಟ್ಟಲಿ ಅಂತೇಳಿ ಈ ಗಣೇಶ ಆಚರಣೆ ಕೂರಿಸೋದು ಇದು ಮಾಡೋದು ಅದರಿಂದ ಪ್ರಾರಂಭ ಮಾಡೋದು. ಅದು ಬರ್ತಾ ಬರ್ತಾ ಈಗ ಮೇಲೆ ಈಗ ನೀವೆಲ್ಲ ಮಾಡ್ತಾರೆ, ನಮ್ಮೆಲ್ಲ ಊರ್ ಕಡೆ ಎಲ್ಲ ತುಂಬ ಅದ್ದೂರಿಯಾಗಿ ಯುವಕರೆಲ್ಲ ಸೇರ್ಕೊಂಡು ಮಾಡ್ತಾರೆ, ಒಂದು ಒಗ್ಗಟ್ಟು ಪ್ರದರ್ಶನ ಮಾಡ್ತಾರೆ. ಬಟ್ ಅದನ್ನೇ ಕೆಲವರು ಪುಂಡ್ ಪೋಖ್ರಿಗಳು ಅದನ್ನ ರೆಡ್ಡಿಯವ್ರು ಹೇಳ್ದಂಗೆ ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಎದುರಿಸಿ ಬೇರೆ ಹಿಂಸೆ ಕೊಡ್ಬೇಕು ಅಂತ ಆ ಥರ ಎಲ್ಲ ಒತ್ತಾಯ ಯಾವುದೇ ಕಾರಣಕ್ಕೆ ಮಾಡಬಾರ್ದು. ಪ್ರೀತಿಯಿಂದ ಕೇಳಬೇಕು, ಹಬ್ಬನ ಆಚರಣೆನ ಗೌರವಯುತವಾಗಿ ಆಚರಣೆ ಮಾಡಬೇಕು. ಅದನ್ನ ಒತ್ತಾಯ ಪೂರ್ವಕವಾಗಿ ನಿಂಗೆ ಇಷ್ಟ ಕೊಡಬೇಕು ಅಂತ ಅದು ಯಾವುದೇ ಕಾರಣಕ್ಕೆ ಅವಕಾಶ ಇಲ್ಲ. ಆ ಥರದ್ದು ಯಾರಾದ್ರು ಮಾಡಿದ್ರೆ ನಮಗೆ ಮಾಹಿತಿ ಕೊಡಿ. ಮತ್ತೆ ಯಾವ್ದೋ ಹಪ್ತಾ ವಸೂಲಿ ಮಾಡ್ತಾರೆ. ಈಗ ರೌಡಿ ಅಂದ್ರೆ ಏನು ಹೇಳಿ, ರೌಡಿ ಶೀಟ್ ಓಪನ್ ಮಾಡಿದ್ರೆ ರೌಡಿ ಶೀಟಲ್ಲಿ ಫಸ್ಟ್ ಬರೋದೇ ಹಪ್ತಾ ವಸೂಲಿ, ಮಹಿಳೆಯರಿಗೆ ಚುಡಾಯಿಸೋದು, ಎದುರಿಸಿ ಹಪ್ತಾ ರೌಡಿ ವಸೂಲಿ ಮಾಡೋದು, ಅದೇ ಅವರಿಗೆ ಫಸ್ಟ್ ನಾವು ರೌಡಿ ಅನ್ನೋದು. ಅದಕ್ಕೆ ಯಾವುದೇ ಕಾರಣಕ್ಕೆ ಅದಕ್ಕೆ ಅವಕಾಶ ಇಲ್ಲ. ಆ ಥರ ರೌಡಿ ರೌಡಿಸಮೇ ಅದು. ಹಪ್ತಾ ವಸೂಲಿ ಮಾಡ್ತಾರೆ ರೌಡಿ. ಆ ಥರದ್ದು ಯಾವುದೇ ಇದ್ದರೆ ನೀವು ನಮಗೆ ಸೂಕ್ಷ್ಮವಾಗಿ ನಮಗೆ ಠಾಣೆಗೆ ಬಂದಾದರೂ ಮಾಹಿತಿ ಕೊಡಿ, ಫೋನಲ್ಲಾದರೂ ಮಾಹಿತಿ ಕೊಡಿ, ಇಂಥವ್ರು ಹಿಂಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತೇಳಿ. ಆಮೇಲೆ ಆದಷ್ಟು ನೊಂದವರು ಅವ್ರು ಯಾರು ಅಂಗಡಿಯವರು ಬಂಗಡಿಯವರು ಯಾರು ಆ ಥರದವ್ರು ಮಾಡ್ತಾ ಇದ್ದಾರೆ ಆ ಥರದ್ದು ನಮಗೆ ಮಾಹಿತಿ ಕೊಡಬೇಕು. ಆಮೇಲೆ ಇಲ್ಲ ಪುಂಡ್ ಪೊಗರಿಗಳು ಕೆಲವೊಂದು ಬೀಡಿ ಈ ಬೇಕ್ರಿಗಳಲ್ಲಿ ಮತ್ತು ಸಣ್ಣ ಪುಟ್ಟ ಪಾಪ ಅವ್ರೇನೋ ಹೊಟ್ಟೆಪಾಡಿಗೆ ವ್ಯಾಪಾರ ಮಾಡ್ತಾ ಇರ್ತಾರೆ, ಅಲ್ಲಿ ಹೋಗಿ ಸಿಗರೇಟ್ ತಗೊಳೋದು ಮಾಡೋದು, ಸಣ್ಣ ಪುಟ್ಟ ಬಿಸ್ಕೆಟ್ ತಗೊಳೋದು, ಏನೋ ಕೊಡಲಿಲ್ಲಂಗೆ ಆ ಥರ ಎಲ್ಲ ರೌಡಿಸಮ್ ಮಾಡ್ತಾರೆ. ಆ ಥರದ್ದು ಏನಾರು ಇದ್ದರೆ ನಮಗೆ ಮಾಹಿತಿ ಕೊಡೋದು, ಇಂಥವ್ರು ಈ ಥರ ಹಿಂಗೆ ಬರ್ತಾರೆ ಮಾಡ್ತಾರೆ ಅಂತೇಳಿ. ಖಂಡಿತ ಅವ್ರ ಮೇಲೆ ಅವ್ರದ್ದು ಎಡೆಮುರಿ ಕಟ್ಟಿ ಅವ್ರಿಗೇನು ಬಾಲ ಕಟ್ ಮಾಡಬೇಕು ಮಾಡ್ತೀವಿ.
ಅಂಗಡಿಗಳವ್ರಿಗೆ ನೀವು ಸ್ವಲ್ಪ ಅವೇರ್ನೆಸ್, ಅಂಗಡಿಗಳವ್ರಿಗೆ ನೀವು ಸ್ವಲ್ಪ ಅವೇರ್ನೆಸ್.
ಹಾಂ,
ಸ್ಯಾಲ್ರಿ ಆದಾಗ ಕಳ್ತನ ಜಾಸ್ತಿ ಆಗ್ತೈತೆ ಅಂತ
ಅಲ್ಲಿ ಯಾಕೆ ಬೇಡ, ಇಲ್ಲ ಲೈಟ್ ಇಲ್ಲ ಅಲ್ಲ, ವಿದ್ಯುತ್ ದೀಪದ ಲೈಟ್ ಇದೆಯಾ?
ಸರ್. ಇದೆ, ನಡ್ಕೊಂಡು ಹೋಗ್ತಾರಲ್ಲ ಸರ್, ಇದೆ.
ಈಗ ನಾವೇನು ಡಿಸ್ಕಸ್ ಮಾಡ್ತಾ ಇದ್ದೀವಿ ಗಾಂಜಾ ಅಂತ, ಈ ಗಾಂಜಾ ನಮ್ಮ ಹೆನ್ನಾಗರ, ಕಾಚನಾಯಕನಹಳ್ಳಿ, ಹೊಸಳ್ಳಿ, ಕೆತ್ತನಹಳ್ಳಿ ಅತಿ ಹೆಚ್ಚಾಗಿದೆ. ಅದರಲ್ಲೂ ಪಾಯಿಂಟ್ಸ್ ಹೇಳ್ತೀನಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಪ್ಲೇಸಸ್ ಮಾಲ್ಗುಡಿ ಲೇಔಟು ಪಕ್ಕದಲ್ಲಿ ಓಂಕಾರ ನಗರ, ಅಲ್ಲಿ ಸ್ವಲ್ಪ ನಿರ್ಜನ ಪ್ರದೇಶ, ಅಲ್ಲಿ ನಡೀತಾ ಇದ್ದಾರೆ. ಹೆನ್ನಾಗರ ದೇವಸ್ಥಾನ ಮತ್ತು ವಕೀಲ್ ಲೇಔಟು ಆ ಜಾಗದಲ್ಲಿ ನಿರ್ಜನ ಪ್ರದೇಶ ಇದೆ, ಅಲ್ಲಿ ನಡೀತಾ ಇದೆ. ನಮ್ಮ ಕೊಂಡಾರೆಡ್ಡಿ ಕೆರೆ ಆ ಭಾಗದಲ್ಲಿ ನಡೀತಾ ಇದೆ. ದಯವಿಟ್ಟು ಅಲ್ಲಿ ಸ್ವಲ್ಪ ಹೆಚ್ಚಿನ ಗಮನ ಕೊಟ್ಟರೆ ಅಲ್ಲೇನಾಗ್ತಾ ಇದೆ ಅಂತ ಹೇಳಿದ್ರೆ, ಪ್ರತಿ ಸರಿ ಪಂಚಾಯತಿ ಅವ್ರು ನಾವು ಹೋಗಿ ಹೇಳಿದಾಗ ಲೈಟ್ ಹಾಕ್ತಾ ಇದ್ದಾರೆ, ಸೋಲಾರ್ ಲೈಟ್ ಹಾಕ್ತಾ ಇದ್ದಾರೆ. ಅಲ್ಲಿ ಕ್ಯಾಮ್ರಾ ನಿಲ್ದಿರೋ ಕಾರಣ ಅಲ್ಲೇನ್ ಮಾಡ್ತಾರೆ ಅಂದ್ರೆ, ಈ ದುಷ್ಕರ್ಮಿಗಳು ಕಲ್ಲಲ್ಲಿ ಹೊಡಿತಾ ಇದ್ದಾರೆ, ಲೈಟ್ ಆನ್ ಮಾಡ್ತಾ ಇದ್ದಾರೆ, ಮತ್ತೆ ಇವ್ರು ಹಾಕಿದ್ರೆ ಮತ್ತೆ ಹೊಡಿತಾ ಇದ್ದಾರೆ. ಅದಕ್ಕೆ ವಿನಯ್ ಅವರಿಗೆ ಮತ್ತು ಕಿರಣ್ ಅವರಿಗೆ ಮೊನ್ನೆ ಹೋಗಿ ನಾವು ಮಾತಾಡಿದ್ವಿ, ಎಲ್ಲಾ ಕಡೆನೂ ಲೈಟ್ಸ್ ಹಾಕ್ಸಿ ಜೊತೆಗೆ ಎಲ್ಲಾ ಪಾಯಿಂಟ್ ನಲ್ಲೂ ಕ್ಯಾಮ್ರಾಗಳು ಫಿಕ್ಸ್ ಮಾಡಿದ್ರೆ ಅಟ್ಲೀಸ್ಟ್ ಅದು ಕ- ಕಡಿಮೆ ಆಗುತ್ತೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ. ಅದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಬೀಟ್ಸ್ ಇಂಪ್ರೂವ್ ಮಾಡಬೇಕು ಅಂತ ಹೇಳಿದ್ರೆ, ಸೊ ಸಿಬ್ಬಂದಿ ಕಡಿಮೆ ಇತ್ತು ಅಂತ ಈಗ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿರ್ಲಿ ಅಂತ. ಯಾಕಂದ್ರೆ ನಾನು ಸೂರ್ಯ ಸಿಟಿಲಿ ಇದ್ದಾಗ ಬೀಟ್ ಪೊಲೀಸ್ ಫೋನ್ ಮಾಡ್ತಾ ಇದ್ದೆ, ಬರ್ತಾ ಇದ್ರೆ ಇಲ್ವಾ ಅಂತ. ಸರ್ ನಮ್ಗೊಂದು ಆ್ಯಪ್ ಕೊಟ್ಬಿಟ್ಟಿದ್ದಾರೆ, ಅಲ್ಲಿ ಬಂದು ನಾವು ಆ್ಯಪ್ ಅಲ್ಲಿ ಒತ್ತಿದ್ರೆ ಸಾಕು, ನಾವಿಲ್ಲಿ ಪ್ರೆಸೆಂಟ್ ಆಗಿದ್ದೀವಿ ಅಂತ, ಒಂದು ರೌಂಡ್ ನೋಡ್ಕೊಂಡು ಹೋಗ್ತೀವಿ ಅಂತ. ಸೊ ಅದು ಬೇಡ, ದಯವಿಟ್ಟು ಟ್ರಾನ್ಸ್ಪರೆಂಟ್ ಆಗಿರ್ಲಿ. ನೀವು ಬಂದಾಗ ಊರಲ್ಲಿ ಯಾರೋ ಒಂದು ನಾಲ್ಕು ಜನ ಇರ್ತಾರೆ, ರೋಡಲ್ಲಿ ಇರ್ತಾರೆ, ಮಾತಾಡ್ಕೊಂಡು ಏನಾಗ್ತಾ ಇದೆ ಅಂತ ವಿಚಾರಿಸ್ಕೊಂಡು ಹೋದಾಗ ಆ, ಸಾರ್ವಜನಿಕರು ಪೊಲೀಸ್ ಬರ್ತಾ ಇದ್ರಪ್ಪ, ಇಲ್ಲೇನು ಮಾಡೋಕ್ಕಾಗಲ್ಲ, ನಾವು ಹುಷಾರಾಗಿರ್ಬೇಕು, ಕರೆಕ್ಟ್ ಆಗಿರ್ಬೇಕು ಅಂತ ಒಂದು ಅವೇರ್ನೆಸ್ ಕೊಡುತ್ತೆ.
ಖಂಡಿತ
ದಯವಿಟ್ಟು ಇದನ್ನ ಇಂಪ್ರೂವ್ ಮಾಡಿ.
ನನಗೂ ಅದು ಕಂಡು ಬಂದಿದೆ. ಈ ಬೀಟ್ ಸ್ಟಾಫ್ ಬೇರೆ ಕಡಿಮೆ ಇದ್ರು. ಬೀಟ್ ಪೊಲೀಸ್ ಏನು ಮಾಡ್ತಾರೆ, ಪಂಚಿಗೆಲ್ಲ ಹೊಸದಾಗಿ ಸ್ಮಾರ್ಟ್ ಬೀಟ್ ಕೊಟ್ಬಿಟ್ಟಿದ್ದಾರೆ. ಅಲ್ಲಿ ಹೋಗಿ ಟಚ್ ಮಾಡೋದು, ಕಾರ್ಡ್ ರೀಡ್ ಆಗುತ್ತೆ ಬರೋದು, ಆ ಥರ ಮಾಡ್ತಾ ಇದ್ದಾರೆ. ಹಿಂದಿನ ಕಾಲದಲ್ಲಿ ಹೆಂಗಿತ್ತು, ಒಂದು ಪಂಚ್ ನೀವು ಗ್ರಾಮದ ಮುಖಂಡರುಗಳದ್ದು ಅವ್ರದ್ದೇನಿದೆ ವಿಲೇಜ್ ಬೀಟ್ ಮೆಂಬರ್ಸ್ ಅಂತ ಮಾಡ್ತಾ ಇದ್ರು. ಅವ್ರದ್ದೆಲ್ಲ ಸ್ಯಾಂಪಲ್ ಸಿಗ್ನೇಚರ್ ಇರೋದು, ಮೂರು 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 ಸೈನ್ ಯಾರು ಮುಖಂಡರುಗಳದೆಲ್ಲ. ಅಂದ್ರೆ ಇವರೇ ಬಂದು ಯಾರು ಬೇರೆ ಥರ ಸೈನ್ ಮಾಡಬಾರ್ದು ಅಂತೇಳಿ ಸ್ಯಾಂಪಲ್ ಸಿಗ್ನೇಚರ್. ಈಗ ನಾವೆಲ್ಲ ಚೀಟಿಂಗ್ ಕೇಸಲ್ಲಿ.
ಫೋರ್ಜರಿ ಸಿಗ್ನೇಚರ್ ಅಂತ ಅಂತೀವಲ್ಲ, ಆ ಥರ ಇರೋದು. ಅದಕ್ಕೊಂದು ಬುಕ್ ಹಾಕ್ತಿದ್ವಿ, ಸೈನ್ ಎಲ್ಲರಿಗೂ ಮೂರು ಮೂರು ಸೈನ್ ಮಾಡಿ ಲೀಡರ್ಸ್ಗಳು, ಮುಖಂಡರುಗಳು. ನಂತರ ಇವ್ರು ಹೋಗಿ ಅವ್ರಿಗೆ ಭೇಟಿ ಮಾಡಿ ಅವ್ರ ಜೊತೆ ಎಲ್ಲ ಮಾತಾಡಿ, ಆಮೇಲೆ ನಮ್ಮ ನಮ್ದೊಂದು ಬೀಟ್ ಬುಕ್ ಕೊಡ್ತೀವಲ್ಲ, ಅದರಲ್ಲಿ ಅವ್ರದ್ದು ಸಿಗ್ನೇಚರ್ ಮಾಡಿ, ಆ ಬೀಟ್ ಮೆಂಬರ್ ಅವ್ರ ಜೊತೆ ಮಾತಾಡಿ ಸಿಗ್ನೇಚರ್ ಮಾಡಿ ಏನು ವಿಶೇಷ ಅಂತ ಬರ್ಕೊಳ್ಬೇಕಾಗ್ತದೆ. ಆ ಪದ್ಧತಿ ಹೋಗಿದೆ. ನಾವು ಅದನ್ನ ನಾನು ಅದನ್ನ ಮತ್ತೆ ಅದೇ ಥರನೇ ಮಾಡ್ತೀನಿ. ಅದು ಏನು ಹಳೆ ಪದ್ಧತಿ ಇತ್ತು, ಹೊಸದಾಗಿ ಸ್ಮಾರ್ಟ್ ಬೀಟು ಅದು ಎಲ್ಲ ಇರುತ್ತೆ. ಅದ್ರ ಜೊತೆ ಬೀಟ್ ಬುಕ್ಕಿಗೆ ನಮ್ಮವರು ಬರೀಲಿ ಬರೀಲಿಕ್ಕೆ ಅವ್ರಿಗೂ ಈಸಿ ಆಗ್ಬೇಕಲ್ಲ. ನಾನು ಅದೇ ಥರನೇ ಬೀಟ್ ಬುಕ್ ಕೊಟ್ಟು ಎಲ್ಲ ಮುಖಂಡರುಗಳದ್ದು ಲೀಸ್ಟ್ ಮಾಡಿಸಿ ಅವ್ರಿಗೆ ಹೋಗಿ ಮಾತಾಡ್ಸ್ಕೊಂಡು ಸೈನ್ ತಗೊಂಡು ಬನ್ನಿ ಅಂತ ಅದೇ ಥರ ವ್ಯವಸ್ಥೆ ಮಾಡಿದ್ವಿ.
ದಯವಿಟ್ಟು ಭಾಗದಿಂದ ಕಾರ್ಮಿಕರು ಬರ್ತಾರೆ, ವಕೀಲಿಂದ ಹೊಸಳ್ಳಿವರೆಗೂ ಮತ್ತು ಏನಾದ್ರೂ ಕಡೆ ದಯವಿಟ್ಟು ಲೈಟ್ಗಳನ್ನ ಇಂಪ್ರೂವ್ ಮಾಡಿ ಮತ್ತು ಕ್ಯಾಮ್ರಾ ಹಾಕ್ಸಿ. ಅದ್ರ ಜೊತೆಗೆ ಕೊಂಡಾರೆಡ್ಡಿ ಕೆರೆ ಅದು ಸಹ ಕಾಂಕ್ರೀಟ್ ಆಗಿರೋದ್ರಿಂದ ವೆಹಿಕಲ್ಸ್ ಸಹ ಇವಾಗ ಇಂಪ್ರೂವ್ ಆಗಿದೆ. ಅದು ನಿರ್ಜನ ಪ್ರದೇಶದಲ್ಲಿ ಲೈಟ್ಗಳು ಯಾವುದೂ ಇಲ್ಲ. ಅಲ್ಲೂ ಸಹ ಐಕಾನ್ ಅವ್ರಿಗೆ ಹೇಳ್ಬಿಟ್ಟು ಅಲ್ಲಿ ಕೆರೆ ಕಟ್ಟೆ ಮೇಲೆಲ್ಲ ಲೈಟ್ ಹಾಕ್ಸ್ಬೇಕಾಗುತ್ತೆ. ಅದು ನಿರ್ಜನ ಬೆಳಗಿಲ್ಲ ಅಂತ ಹೇಳಿ ಸರ್ ಹೇಳ್ದಂಗೆ ಟೀ ಆಲ್ವೇಸ್ ಡಾರ್ಕ್ ಅಂತ, ಎಲ್ಲಿ ಕತ್ತಲೆ ಇರುತ್ತೆ ಅಲ್ಲೇ ಅವರು ಅವರ ಚಟುವಟಿಕೆಗಳು ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಸ್ವಲ್ಪ ಗಮನ ಕೊಡಿ ಅಂತ ಹೇಳ್ಬೋದು.
ಆ ಒಂದು ಇನಿಷಿಯೇಟ್ ಮಾಡೋಣ ಸರ್, ನೀವು ಪಾಯಿಂಟನ್ನ ಗುರುತಿಸಿ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಇದೆ ನಿಮಗೆ ಗೊತ್ತಾಗತ್ತೆ. ಸೊ ಅಲ್ಲಿ ನಾವು ತಗೊಳಕ್ಕೆ ನಮ್ಮಿಂದ ಸಹಕಾರ ಅಂತ ಹಾಕ್ಸ್ಕೊಡ್ತೀನಿ ಸರ್. ಖಂಡಿತ ನಾನು ನಿಮಗೆ ಎಲ್ಲರಿಗೂ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷ ಉಪಾಧ್ಯಕ್ಷರು ಕೇಳ್ಕೊತೀನಿ, ಒಂದು C C T V camera ಹಾಕ್ಸೋಕ್ಕೆ. ಅದಕ್ಕೆ ನಮಗೆ ಬಾ ನಾನು ಇಲಾಖೆಯಿಂದ ನಮ್ಮ ಈಗ ಬೆಂಗಳೂರು ಸಿಟಿ ಸೇರಿಂದ ನಮಗೂ ಹಾಕ್ಲಿಕ್ಕೆ ಅವಕಾಶ ಆಗತ್ತೆ, ಅದನ್ನ ಮಾಡಿಸ್ತೀನಿ. ನಿಮ್ಮಿಂದನೂ ಅದನ್ನ C C T V camera ನಾವು ಪಾಯಿಂಟ್ ಅಸೆಸ್ ಮಾಡಿ ಕೊಡ್ತೀವಿ. ಅದು ಮಾಡಿಕೊಟ್ರೆ ನಮಗೆ ಖಂಡಿತ ನಿಮ್ಮ ಊರಿಗೆ ಸೇಫ್ಟಿ ದೃಷ್ಟಿಯಿಂದ, ಅಪರಾಧ ತಡೆಗಟ್ಟಲಿಕ್ಕೆ ದೃಷ್ಟಿಯಿಂದ ತುಂಬ ಸಹಕಾರಿ ಆಗುತ್ತೆ. ದಯಮಾಡಿ ಮಾಡಿಸ್ಕೊಡ್ಬೇಕು ಅಂತ ಕೇಳ್ತೀನಿ.
ನಾನಿಲ್ಲಿ ಬಂದು ಹದಿನೈದು ದಿವಸ ಆಯಿತು, ಸಬ್ ಇನ್ಸ್ಪೆಕ್ಟರ್ ಅಯ್ಯಪ್ಪ ಅಂತ. ಈಗ ನಮ್ಮ ಸರ್ ಹೇಳಿರೋ ಪ್ರಕಾರ ಇಲ್ಲಿ ಎಲ್ಲ ಮುಖಂಡರನ್ನ ಭೇಟಿ ಮಾಡಿ ಯಾವ ಊರುಗಳಲ್ಲಿ ಒಂದು ಗ್ರೂಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ ಗ್ರೂಪ್ನಲ್ಲಿ ಎಲ್ಲ ಆಕ್ಟಿವಿಟೀಸ್ ಏನೇ ಇದೆಯೋ ಅದ್ರಲ್ಲಿ ಮಾಹಿತಿ ಬರುತ್ತೆ. ಅದೇ ರೀತಿ ಬೀಟ್ ಮಾಡ್ತೀವಿ. ಬೀಟಲ್ಲಿ ಈಗ ಸ್ಟಾಫು ಸಫಿಷಿಯೆಂಟ್ ಇಲ್ಲ, ಸೊ ಅದು ಸ್ಟಾಫ್ ಇನ್ನೇನು ಟೆನ್ ಡೇಸಲ್ಲಿ ಬರ್ತಾರೆ. ಆ ಸ್ಟಾಫ್ ಬಂದಾಗ ಎಲ್ಲ ಹಳ್ಳಿಗಳಲ್ಲಿ ನಾವೇ ಖುದ್ದಾಗಿ ಬರ್ತೀವಿ. ಮುಖಂಡರನ್ನ ಭೇಟಿ ಮಾಡಿ ಅಲ್ಲಿ ನಡೀತಕ್ಕಂಥ ಏನೇ ಇದೆಯೋ ಆ ಗ್ರೂಪಲ್ಲಿ ಡಿಸ್ಕಸ್ ಆಗುತ್ತೆ. ಆ ಗ್ರೂಪಲ್ಲಿ ಬಂದು ಇಮಿಡಿಯೇಟಾಗಿ ನಮ್ಮ ಪೊಲೀಸರು ನಮ್ಮ ಸರ್ ಗ್ರೂಪಲ್ಲಿ ಅಡ್ಮಿಟ್ ಆಗಿರ್ತಾರೆ, ಆಕ್ಷನ್ ತಗೊಳ್ತೀವಿ ಒಂದು ವಾರ.
ಅಯ್ಯಪ್ಪ ಹೇಳ್ದಂಗೆ ಇದು ತುಂಬ ಒಂದು ಉತ್ತಮ ಇನಿಷಿಯೇಟಿವ್. ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ತೀವಿ. ಯಾರು ಭಾಗದಲ್ಲಿ ಮುಖಂಡರುಗಳಿದೆ, ಎಲ್ಲ ಪಕ್ಷದವರು, ಎಲ್ಲ ಪೊಲೀಸ್ ಫ್ರೆಂಡು, ಎಲ್ಲ ಯಾವ ಯಾವುದೇ ಸಂಘಟನೆ ಮುಖಂಡರುಗಳು ಯಾರು ಎಲ್ಲರೂ ಅದರಲ್ಲಿ ಸೇರ್ಕೊತೀವಿ. ಅದರಲ್ಲಿ ನಾವು ಅದರಿಂದ ಒಂದು ಇಲ್ಲ ವಾಟ್ಸಪ್ ಕ್ರಿಯೇಟ್ ಕ್ರಿಯೇಟ್ ಮಾಡಿ ಗುಡ್ ಮಾರ್ನಿಂಗು ಗುಡ್ ನೈಟ್ ಮೆಸೇಜ್ ದಯಮಾಡಿ ಯಾರು ಹಾಕಬೇಡಿ. ಒಂದು ಪೊಲೀಸ್ ಇನ್ಫಾರ್ಮೇಷನ್ ಏನಾದ್ರು ಇನ್ಫಾರ್ಮೇಟಿವ್ ಮಟೀರಿಯಲ್ ಇರುತ್ತೆ, ಮಾಹಿತಿ ಇದ್ರೆ ನಾವು ಹಾಕ್ತೀವಿ. ನಿಮ್ದು ಏನಾದ್ರು ಪೊಲೀಸ್ ದೃಷ್ಟಿಯಿಂದ ಏನಾದರೂ ಕಂಪ್ಲೇಂಟು ಇಂಥ ಈ ಭಾಗದಲ್ಲಿ ಸಮಸ್ಯೆ ಇದೆ ಅಂದ್ರೆ ವಾಟ್ಸಪ್ ಗ್ರೂಪಲ್ಲೂ ಅದನ್ನ ಡಿಸ್ಕಷನ್ ಮಾಡ್ಬೋದು. ನಮ್ಮ ಅವರು ತುಂಬ ಸುವಿಸ್ತಾರವಾಗಿ ಎಲ್ಲ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮದ ಸದಸ್ಯರುಗಳು, ಮುಖಂಡರುಗಳು ಎಲ್ಲರೂ ಬಂದು ಅವರ ಒಂದು ಸಲಹೆಗಳನ್ನು ಸಹ ಹಂಚ್ಕೊಂಡಿದ್ದಾರೆ. ನಾವು ನಮ್ಮ ಪಂಚಾಯಿತಿಯಿಂದ ನಮ್ಮ ಹಳ್ಳಿಗಳ ಒಂದು ಸುರಕ್ಷತೆ ನಮ್ಮೆಲ್ಲರ ಒಂದು ಬದ್ಧತೆ ಮತ್ತು ಜವಾಬ್ದಾರಿ ಅಂತ ಭಾವಿಸಿ ಈ ಒಂದು ಹೆಬ್ಬಗೋಡಿ ಪೊಲೀಸ್ ಇಲಾಖೆಯ ಜೊತೆ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಮಾಡಿ ಒಂದು ಮುಂದಿನ ದಿನಗಳಲ್ಲಿ ಪಂಚಾಯಿತಿಯಿಂದ ಸಿ ಸಿ ಕ್ಯಾಮ್ರಾ ಮತ್ತು ಬ- ಬೀದಿ ದೀಪದ ಬಗ್ಗೆ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಈಗಾಗಲೇ ನಾವು ಬೀದಿ ದೀಪಗಳನ್ನು ತುಂಬ ಚೆನ್ನಾಗಿ ಒಂದು ಹೈಮಾಸ್ಟ್ ಲೈಟ್ ಇರ್ಬೋದು, ಎಲ್ಲ ಕಡೆ ಅಳವಡಿಸಿದ್ದೀರಿ. ಕೆಲ ದುಷ್ಕರ್ಮಿಗಳು ಅದನ್ನ ಮಿಸ್ಯೂಸ್ ಮಾಡಿಕೊಂಡು ಅದನ್ನ ತೊಂದರೆ ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಪಂಚಾಯಿತಿಯಿಂದ ಏನು ನಮ್ಮ ಪೊಲೀಸ್ ಇಲಾಖೆಯಿಂದ ಕೊಡ್ತಾರೆ ಸಿ ಸಿ ಟಿ ವಿ ಅಳವಡಿಸೋದಕ್ಕೆ, ಆ ಜಾಗಗಳಲ್ಲಿ ಸಿ ಸಿ ಟಿ ವಿ ಅಳವಡಿಸೋದಕ್ಕೆ ನಾವೆಲ್ಲರೂ ಒಂದು ಜವಾಬ್ದಾರಿಯನ್ನು ತಗೊಂಡು ನಮ್ಮೆಲ್ಲ ಸದಸ್ಯರಿರ್ಬೋದು, ಮುಖಂಡರಿರ್ಬೋದು, ಎಲ್ಲರ ನೇತೃತ್ವದಲ್ಲಿ ಈ ಒಂದು ಪ್ರಯತ್ನವನ್ನು ಮಾಡಿ ಖಂಡಿತ ನಾವು ಈ ಈ ಒಂದು ಬೇಡಿಕೆಯನ್ನು ಪೂರೈಸ್ತೀವಿ ಅಂತ ಹೇಳಿ, ಈ ಮಳೆ ಇದ್ರೂ ಸಹ ತಾವೆಲ್ಲರೂ ಬಂದು ಆ, ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದೀರಾ. ಮೊದಲನೇದಾಗಿ ಕ್ಷಮೆಯನ್ನು ಕೇಳ್ತೀನಿ. ಒಂದು ಓಪನ್ ಸ್ಪೇಸಲ್ಲಿ, ಕ್ಲೋಸ್ಡ್ ಸ್ಪೇಸಲ್ಲಿ ಮಾಡಬೇಕಾಗಿತ್ತು, ಕಾರಣಾಂತರಗಳಿಂದ ಓಪನ್ ಸ್ಪೇಸಲ್ಲಿ ಮಾಡಿದ್ದೀವಿ. ಮ- ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿ, ನಾವು ಪಂಚಾಯತಿ ಸದಸ್ಯರು ನಾವೆಲ್ಲರೂ ನಮ್ಮ ಗ್ರಾಮಗಳಲ್ಲಿ ಸುರಕ್ಷತೆಯನ್ನು ಕಾಪಾಡೋದಕ್ಕೆ ನಾವೆಲ್ಲ ಬದ್ಧರಾಗಿದ್ದೇವೆ ಅಂತ ಹೇಳಿ, ನಮ್ಮ ಪೊಲೀಸ್ ಇಲಾಖೆಯ ನಾವು ಸದಾ ಕೈ ಜೋಡಿಸಿ ಎಲ್ಲ ಸಾರ್ವಜನಿಕರು, ಗ್ರಾಮ ಪಂಚಾಯತಿ, ಪೊಲೀಸ್ ಇಲಾಖೆ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ಗ್ರಾಮಗಳ ಸುರಕ್ಷತೆಯಿಂದ ಇರುತ್ತೆ ಅಂತ ಒಂದು ನಂಬಿ ನಾವೆಲ್ಲ ನಿಮ್ಮ ಜೊತೆ, ಸಾರ್ವಜನಿಕರ ಜೊತೆ ಇರ್ತೇವೆ. ತಮ್ಮ ಏನಾದರೂ ನಮ್ಮ ಕಡೆಯಿಂದ ಏನಾದರೂ ಅವಶ್ಯಕತೆ ಇದ್ದರೆ ನಾವೆಲ್ಲ ನಿಮ್ಮ ಜೊತೆ ಇರ್ತೇವೆ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಆ, ಸೋಮಶೇಖರ್ ಸಾಹೇಬರಿಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಮಾಜಿ ಅಧ್ಯಕ್ಷರುಗಳು ನಮ್ಮ ಕುಮಾರಣ್ಣವರು ಇರ್ಬೋದು, ಕೇಶವಣ್ಣವರು ಇರ್ಬೋದು, ನಮ್ಮ ಹರೀಶ್ ಅಣ್ಣವರು ಇರ್ಬೋದು, ನಮ್ಮ ಸ್ನೇಹಿತರು, ಸಾಮಾಜಿಕ ಸ್ನೇಹಿತರು ಕಿರಣ್ ಅವರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಸೇರಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಹೆನ್ನಾಗರ ಗ್ರಾಮ ಪಂಚಾಯತಿ ಮತ್ತು ಹೆಬ್ಬಗೋಡಿ ಪೊಲೀಸ್ ಠಾಣೆಯ ವತಿಯಿಂದ ಕಾನೂನು ಸುವ್ಯವಸ್ಥೆ ಅರಿವು ಸಾರ್ವಜನಿಕರಲ್ಲಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಈ ಏರಿಯಾಗಳು ಹಿಂದೆ ಆ, ಸೂರ್ಯ ಸಿಟಿ ಪೊಲೀಸ್ ಠಾಣೆಗೆ, ಅಂದರೆ ಬೆಂಗಳೂರು ಗ್ರಾಮಾಂತರ ಎಸ್ ಪಿಗೆ ಸೇರ್ತಾ ಇದ್ದು, ಈಗ ಕಮಿಷನರೇಟ್ಗೆ ಉನ್ನತೀಕರಣ ಆಗಿ ಸೇರಿರೋ ಕಾರಣಕ್ಕೋಸ್ಕರವಾಗಿ ಇಲ್ಲಿನ ಎಲ್ಲರನ್ನ ಗ್ರಾಮಸ್ಥರನ್ನೆಲ್ಲ ಪರಿಚಯ ಮಾಡಿಕೊಂಡು ಮತ್ತು ಅವ್ರ ಜೊತೆಗೆ ಒಂದು ಸಹಕಾರ ಇತ್ತ ಒಂದು ಜನಸ್ನೇಹಿ ಪೊಲೀಸನ್ನು ಮುಂದುವರ್ಸ್ತಕ್ಕಂಥ ನಿಟ್ಟಿನಲ್ಲಿ ಸಾರ್ವಜನಿಕರ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ರು. ಒಂದು ಒಳ್ಳೆಯ ಕಾರ್ಯಕ್ರಮ ಆಯಿತು ಇವತ್ತು.
ಪೊಲೀಸರೊಂದಿಗೆ ಸಾರ್ವಜನಿಕರು ಕೂಡ ಹೇಗೆ ನಡ್ಕೋಬೇಕು ಮತ್ತು ಅವರಿಗೆ ಇರ್ತಕ್ಕಂಥ ಬೇಸಿಕ್ ಅರಿವುಗಳೇನಿದೆ ಅದನ್ನು ಅದ್ರ ಬಗ್ಗೆ ಇವತ್ತೆಲ್ಲ ಚರ್ಚೆ ಆಯಿತು. ಮತ್ತು ನಮ್ಮ ಸಮಸ್ಯೆಗಳು ಕೂಡ ಇಲ್ಲಿ ಏನಿದ್ದಾವೆ, ಹಿಂದೆ ಇದ್ದ ಸ್ಟೇಷನ್ಗೆ ತುಂಬ ಸ್ಟಾಫ್ ಕಡಿಮೆ ಇತ್ತು, ಒತ್ತಡ ಜಾಸ್ತಿ ಇತ್ತು. ಈಗ ಕಮಿಷನರೇಟ್ ಆಗಿರೋ ಕಾರಣಕ್ಕೋಸ್ಕರವಾಗಿ ಸ್ಟಾಫು ಜಾಸ್ತಿ ಆಗುತ್ತೆ, ಸ್ಟೇಷನ್ನು ಅಪ್ಗ್ರೇಡ್ ಆಗಿದೆ. ಸೊ ನಮ್ಮಲ್ಲಿ ಇಲ್ಲಿ ಔಟ್ಸೈಡರ್ಸು ಹೊರಗಡೆಯಿಂದ ಬರ್ತಕ್ಕಂಥ ನಾರ್ತ್ ನಾರ್ತ್ ಈಸ್ಟ್ ಇರ್ಬೋದು, ವೆಸ್ಟ್ ಬೆಂಗಾಲ್ ಇರ್ಬೋದು, ಈ ಥರ ಹೊರಗಡೆಯಿಂದ ಬರ್ತಕ್ಕಂಥ ಲೇಬರ್ ಕಾರಣಕ್ಕೆ ಹಲವಾರು ಕೃತ್ಯಗಳು ಜಾಸ್ತಿ ಆಗ್ತದೆ. ಅವು ನಿಲ್ಲಲಿಕ್ಕೆ ನಾವು ಸಹ ಸಲಹೆಗಳನ್ನು ನೀಡಿದ್ದೇವೆ. ಅವ್ಯಾಹತವಾಗಿ ಗಾಂಜಾ ಏನು ಬರ್ತಾ ಇದೆ ಅದು ನಿಲ್ಲಬೇಕು ಅಂತಕ್ಕಂಥ ಒಂದು ಯೋಚನೆಗಳನ್ನು ಕೂಡ ಅವ್ರಿಗೆ ಹೇಳಿದ್ದೀವಿ. ಇದನ್ನು ಕ್ರಮ ಕೈಗೊಳ್ತೀನಿ ಅಂತೇಳಿ ಪೊಲೀಸರು ಸಹ ಹೇಳಿದ್ದಾರೆ. ನಿಜವಾಗ್ಲೂ ಒಂದು ಒಳ್ಳೆಯ ಸಾರ್ವಜನಿಕರ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಇದಾಗಿದೆ.
ಏನಿವತ್ತು ಹೆನ್ನಾಗರ ಗ್ರಾಮ ಪಂಚಾಯಿತಿ ಮತ್ತು ಹೆಬ್ಬಗೋಡಿ ಪೊಲೀಸ್ ಠಾಣೆ ಸಹಭಾಗಿತ್ವದಲ್ಲಿ ಒಂದು ನಮ್ಮ ಪಂಚಾಯಿತಿಯಲ್ಲಿ ಒಂದು ನಾಲ್ಕು ಗ್ರಾಮಗಳು ಏನು ಕಾಚನಾಯಕನಹಳ್ಳಿ, ಯಾರಂಡಹಳ್ಳಿ, ಹೊಸಳ್ಳಿ ಮತ್ತು ಹೆನ್ನಾಗರ, ಇದು ಇಷ್ಟು ದಿನ ಸೂರ್ಯ ಸಿಟಿ ವ್ಯಾಪ್ತಿಗೆ ಒಳಪಟ್ಟಿತ್ತು. ಈಗ ಹೆಬ್ಬಗೋಡಿ ವ್ಯಾಪ್ತಿಗೆ ಕಮಿಷನರೇಟ್ ಅಂಡರ್ ಈಗ ವ್ಯಾಪ್ತಿಗೆ ಒಳಪಟ್ಟಿರೋದ್ರಿಂದ ಅದರ ಬಗ್ಗೆ ಮತ್ತು ನಮ್ಮ ಗ್ರಾಮಗಳ ಸುರಕ್ಷತೆ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಎಲ್ಲರ ಎಲ್ಲ ನಮ್ಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳು, ಸದಸ್ಯರುಗಳು ಮತ್ತು ಎನ್ನ ಹೆಬ್ಬಗೋಡಿ ಪೊಲೀಸ್ ಠಾಣೆ ಸಹಭಾಗಿತ್ವದಲ್ಲಿ ಇವತ್ತು ಹಮ್ಮಿಕೊಂಡಿದ್ವಿ. ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿ ಒಂದು ಜವಾಬ್ದಾರಿ ನಮ್ಮ ಗ್ರಾಮಗಳ ಹಳ್ಳಿಗಳಲ್ಲಿ ಒಂದು ಸುರಕ್ಷಿತವಾದಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕಾಗಿರೋದು ನಮ್ಮೆಲ್ಲರ ಒಂದು ಜವಾಬ್ದಾರಿ ಮತ್ತು ಬದ್ಧತೆಯಾಗಿರುತ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ವೃತ್ತ ನಿರೀಕ್ಷಕರಾದಂಥ ಸೋಮಶೇಖರ್ ಸಾಹೇಬರು ಬಂದು ತುಂಬ ಸುವರ್ಣ ಸುವರ್ಣ ವಿಸ್ತೀರವಾಗಿ ಎಲ್ಲ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ಕೇಶವಣ್ಣ ಅವರಾಗಿರ್ಬೋದು, ಕುಮಾರಣ್ಣ ಅವರಾಗಿರ್ಬೋದು ಮತ್ತು ಸ್ನೇಹಿತರಾದಂಥ ಕಿರಣ್ ಕಿರಣ್ ಅವರು, ನಮ್ಮ ಹರೀಶ್ ರೆಡ್ಡಿ ಅವರು ಎಲ್ಲ ಪಕ್ಷಾತೀತವಾಗಿ ಪಾಲ್ಗೊಂಡು ಇವತ್ತು ಒಂದು ಅರಿವು ಕಾರ್ಯಕ್ರಮವನ್ನು ಚಾಲನೆಯನ್ನು ನೀಡಿ ನಮ್ಮ ಸದಸ್ಯರುಗಳಾಗಿರ್ಬೋದು, ಪಬ್ಲಿಕ್ ಆಗಿರ್ಬೋದು, ಕೆಲವು ಸಮಸ್ಯೆಗಳನ್ನು ನಮ್ಮ ವೃತ್ತ ನಿರೀಕ್ಷಕರ ಬಳಿಯೂ ಸಹ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಅದೆಲ್ಲ ಸಹ ಅವರು ಭರವಸೆಯನ್ನು ಈಡೇರಿಸ್ತೇವೆ ಅಂತ ಹೇಳಿದ್ದಾರೆ. ನಮ್ಮ ಪಂಚಾಯಿತಿಗೂ ಸಹ ಒಂದು ಸಿ ಸಿ ಕ್ಯಾಮ್ರಾ ಅಳವಡಿಸ ಅಳವಡಿಸೋದು ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಒಗ್ಗಟ್ಟಿನಿಂದ ತೀರ್ಮಾನವನ್ನು ತೆಗೆದುಕೊಂಡು ಎಲ್ಲೇ ಅವಶ್ಯಕತೆ ಇದೆಯೋ ಅಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಳವಡಿಸಿಕೊಡಲು ನಾವು ಬದ್ಧರಾಗಿರ್ತೇವೆ. ನಮ್ಮ ಮಹಿಳಾ ಸುರಕ್ಷತೆ ಇರ್ಬೋದು, ಮಕ್ಕಳ ರಕ್ಷಣೆ ಇರ್ಬೋದು, ಯುವಕರ ಯುವಕರನ್ನು ಒಂದು ಉತ್ತಮವಾದಂಥ ಸಮಾಜದಲ್ಲಿ ನಡ್ಕೊಂಡು ನಡೆದುಕೊಂಡು ಹೋಗಲು ಒಂದು ತುಂಬ ಒಳ್ಳೆಯ ರೀತಿಯ ಒಂದು ಮಾರ್ಗದರ್ಶನವನ್ನು ನೀಡಿದ್ದಾರೆ.
ಆ, ನಮ್ಮ ಪಂಚಾಯಿತಿ ಕಡೆಯಿಂದ ಏನು ಈ ಸುರಕ್ಷತೆಗೆ ಆ, ಸಹಕಾರ ಬೇಕೋ, ನಾವೆಲ್ಲ ಸದಸ್ಯರು ಒಮ್ಮತದಿಂದ ಬದ್ಧರಾಗಿದ್ದೇವೆ ಅಂತ ಈ ಈ ಮೂಲಕ ತಮ್ಮಲ್ಲಿ ತಿಳಿಸಿ, ಈ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ಮತ್ತು ಎಲ್ಲ ಆ, ಪೊ- ಅಧಿ ಪೊಲೀಸ್ ಅಧಿಕಾರಿಗಳಿಗೂ, ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಮುಖಂಡರುಗಳು ಎಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ.